ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಸಂಚಿಕೆಯಲ್ಲಿ ನಿಮಗೆ ಮಾದರಿ ರೈತರೊಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಕೇವಲ ತಮ್ಮ ನಾಲ್ಕು ಗುಂಟೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡಿ, ಸಾವಯವ ಬಿತ್ತನೆ ಬೀಜಗಳ ಬ್ಯಾಂಕ್ ಮಾಡಿ ಲಕ್ಷ ಲಕ್ಷ ಆದಾಯ ಗಳಿಸ್ತಾ ಇದ್ದಾರೆ. ತಮ್ಮ ಮಾದರಿ ಸಾವಯವ ಕೃಷಿ ಪದ್ಧತಿಯಿಂದ ಜಗತ್ಪ್ರಸಿದ್ಧರಾಗಿದ್ದಾರೆ. ಅವರಿಗೆ ದೇಶ ಮತ್ತು ವಿದೇಶಗಳ ಮೂಲೆ ಮೂಲೆಗಳಿಂದ ಹಲವಾರು ಕೃಷಿಕ ಪ್ರಶಸ್ತಿ ಪುರಸ್ಕಾರಗಳಿಂದ ಸನ್ಮಾನಿಸಲಾಗಿದೆ. ಬನ್ನಿ, ಅವರ ಪರಿಚಯ ಮಾಡಿಕೊಳ್ಳೋಣ.
ನನ್ನ ಹೆಸರು ಕೆ ಎಂ ನಾಗರಾಜು ಅಂತ, ನಮ್ಮ ತಂದೆ ಹೆಸರು ಕೆ ಬಿ ಮಾಯಿಗೌಡ ಅಂತ. ನಮ್ಮದು ಕನಕಪುರ ತಾಲೂಕು ಕೊಳಗೊಂಡನಹಳ್ಳಿ, ರಾಮನಗರ ಜಿಲ್ಲೆ ಅಂತ. ನಾವು ಸಾವಯವ ಕೃಷಿಕರು. ಜೊತೆಗೆ ಈ ಒಂದು ಕೃಷಿ ಜೊತೆಯಲ್ಲಿ ಒಂದು ಬೀಜ ಬ್ಯಾಂಕ್ನ ನಾಟಿ ತಳಿ ಬೀಜಗಳನ್ನು ಸಂಗ್ರಹಣೆ ಮಾಡಿಕೊಂಡು ಕೈತೋಟದಲ್ಲಿ ಬೆಳೆದು ಮತ್ತು ನಾನೊಂದು ಕೈ ಬೀಜ ಬ್ಯಾಂಕು ಏರ್ಪಾಟು ಮಾಡ್ಕೊಂಡಿದ್ದೀನಿ. ಆ ಬೀಜ ಬ್ಯಾಂಕಿನ ಒಂದು ವಿವರಣೆ ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ.
ಇದೆಲ್ಲ ಬೀಜ ಬ್ಯಾಂಕ್ ಸರ್? ಇದು ಓಕೆ ಓಕೆ
ಇದೆಲ್ಲ ಬೀಜ ಬ್ಯಾಂಕೆ ಸರ್ ಇದು. ಈಗ ಇದು ನಮ್ಮ ನಾಟಿ ಸೋರೆ, ಇದು ಕಡ್ಡಿ ಸೋರೆ ಅಂತೀವಿ, ನಾಟಿ ಸೋರೆ ಬರ್ತದ್ರೆ ಇದರಲ್ಲಿ ನಾಟಿ ಬೀಜ ಇಲ್ಲ ಅಂದರೂ ಕಾಲು ಕೆ ಜಿ ಬೀಜ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಬೀಜನ ಸಂಗ್ರಹಣೆ ಮಾಡಿ ನಾವು ಬೀಜ ಬೇಕು ಅಂತ ಬಂದವ್ರಿಗೆ ಇದನ್ನು ಒಡೆದು ಬೀಜ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಈ ಬೇರೆ ಕಡೆ ಈಚೆಗೆ ತೆಗೆದು ನಾವು ಬೀಜ ಕೊಟ್ಟಾಗ ಅದು ಉಳಿದುಕೊಂಡಿರ್ತದೆ, ಔಷಧಿ ಇದೆ.
ಹಾಂ ಸೇಫ್ಟಿ ಆಗಿರುತ್ತೆ, ಹೌದು, ಬೀಜ ಸೇಫ್ಟಿ ಇರುತ್ತೆ.
ಇದರಲ್ಲಾದರೆ ಸೇಫ್ಟಿಯಾಗಿ ಬೀಜ ಇರ್ತದೆ ಇರ್ತದೆ ಇದು ಕೊಂಬು ಅಂತೀವಿ, ಅಂದರೆ ಇದಕ್ಕೆ ಸಜ್ಜೆ ಅಂತೀವಿ, ಇದು ಕೊಂಬು.
ಹಾಂ ಹಾಂ ಸಜ್ಜೆ ಅಂತಾರೆ ಸರ್. ಹಾಂ ಹ್ಞೂ ಹ್ಞೂ
ಇದನ್ನು ಇವತ್ತಿನ ದಿನ ನಮಗೆ ಆಹಾರಕ್ಕೆ ಒಳ್ಳೆ ಉಪಯುಕ್ತವಾದ ಆಹಾರ ಪದಾರ್ಥ ಇದು.
ಹ್ಞೂ ಹ್ಞೂ
ಇದರಲ್ಲಿ ರೊಟ್ಟಿ ಮತ್ತು ಮುದ್ದೆ ನಮ್ಮ ಭಾಗದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಜೋಳ.
ಇದು ಬಿಳಿ ಜೋಳ, ಬಿಳಿ ಜೋಳ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿಗೆ ಯೂಸ್ ಮಾಡ್ತಾರೆ, ಮತ್ತು ನಮ್ಮಲ್ಲಿ ಮುದ್ದೆಗೆ ಯೂಸ್ ಮಾಡ್ಕೋತಾರೆ, ಮುದ್ದೆಗೆ ಯೂಸ್ ಮಾಡ್ಕೋತಾರೆ.
ಹಾಂ ಹಾಂ ಈ ಉತ್ತರ ಕನ್ನಡದಲ್ಲಿ ರೊಟ್ಟೆಗೆ ಯೂಸ್ ಮಾಡ್ತಾರಲ್ಲ, ಮಾಡ್ತಾರೆ. ಹಾಂ, ಮುದ್ದೆಗೆ ಯೂಸ್ ಮಾಡ್ತಾರೆ. ಹಾಂ
ಇದು ನವಣೆ, ಸಿ ಸಿರಿಧಾನ್ಯಕ್ಕೆ ಇತ್ತೀಚೆಗೆ ಏನು ಸಿರಿಧಾನ್ಯ ಅಂತ ಬಂದಿದೆಯೋ ಆ ಜಾತಿಗೆ ಸೇರಿದಂಥ ನವಣೆ ಅಂತೀವಿ ನಾವು.
ಹಾಂ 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 ಹಾಂ
ಇದರೊಳಗೆ ಇವತ್ತೊಂದು ದಿವಸ ಅಕ್ಕಿ ಮಾಡಿ ದೋಸೆ, ಉಪ್ಪಿಟ್ಟು, ರವೆ, ಪಾಯಸ ಇಂಥವನ್ನೆಲ್ಲ ಉಪಯೋಗಿಸಿ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದೊಂದು ನವಣೆ ಮತ್ತು ಸಿರಿಧಾನ್ಯಗಳಲ್ಲೇ ಒಂದು ಬೋರ್ಡ್ ಮಾಡಿದ್ದೀನಿ.
ಈ ಬೋರ್ಡು ಈ ಡಿಸೈನ್ದು ಏನೋ ಒಂದು ಇದಿದೆ ಸರ್?
ಇದು ಈ ಡಿಸೈನ್ ಯಾಕೆ ಮಾಡಿದ್ದೀನಿ ಅಂದರೆ ನಾನು ಇದನ್ನು ನಾವು ಮಾಡಿರೋದು ಕಾರಣ, ನನಗೆ ಇಪ್ಪತ್ತೈದು ವರ್ಷ ಈ ಡಿಸೆಂಬರ್ ಎಂಡಿಗೆ ಇಪ್ಪತ್ತೈದು ವರ್ಷ ಆಗುತ್ತೆ ಸಾವಯವ ಕೃಷಿಗೆ ಬಂದು.
ಹಾಂ ಓಹೋ
ಆ ಒಂದು ನೆನಪಿಗೋಸ್ಕರ ಇಪ್ಪತ್ತೈದು ವರ್ಷನ ನಾನು ತೋರಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಲ್ಲ ಬೀಜಗಳೇ?
ಬೀಜನ ತಯಾರು ಮಾಡಿ ಮಾಡಿ ಆ ಎಲ್ಲ ಬೀಜಗಳು ಮತ್ತು ನವಣೆ ಸಿರಿಧಾನ್ಯಗಳು, ಬೀಜ ಮತ್ತು ಸಿರಿಧಾನ್ಯದಲ್ಲಿ ಮಾಡಿದ್ದೀನಿ ರೀ.
ಹಾಂ ಹಾಂ ಹಾಂ
ಇದು ಮುಸ್ಕಿನ ಜೋಳ, ಮೆಕ್ಕೆಜೋಳ ಅಂತೀವಿ, ಮುಸ್ಕಿನ ಜೋಳ. ಮತ್ತು ಇದು ರಾಗಿ, ನಮ್ಮಲ್ಲಿ ಹೆಚ್ಚೆತ್ತವಾಗಿ ಬೆಳೆಯುವಂಥದ್ದು ಕರ್ನಾಟಕ ದಕ್ಷಿಣ ಭಾಗದಲ್ಲಿ ರಾಗಿ ಇದು.
ಹ್ಞೂ ರಾಗಿ. ಹ್ಞೂ
ಇದು ಮತ್ತು ಬಿಳಿ ಜೋಳ, ಜಡೆ ತವಣೆ.
ಹಾಂ ಓಹೋ ಹೋ ನವಣೆಯಲ್ಲಿ.
ಇದು ನವಣೆ, ನವಣೆಯಲ್ಲಿ ಬೇಕಾದಷ್ಟು ಥರ ಅದೇ.
ಹಾಂ ಹಾಂ ಜಡೆ ನವಣೆ.
ಇದು ಜಡೆ ನವಣೆ, ಇದು ನವಣೆ.
ಹ್ಞೂ ಹ್ಞೂ
ಇದು ಬಿಳಿ ಜೋಳ.
ಹ್ಞೂ ಹ್ಞೂ ಹ್ಞೂ
ಈ ಪಾತ್ರೆ ಮಣ್ಣಿನ ಮಡಕೆಗಳು ಇವು.
ಹ್ಞೂ ಹ್ಞೂ
ಇದರಲ್ಲಿ ಆಹಾರ ಪದಾರ್ಥಗಳನ್ನ ಶೇಖರಣೆ ಮಾಡಿಟ್ಟರೆ ಉಳುಕು ಬೀಳೋದಿಲ್ಲ, ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆ ಇದಿರ್ತದೆ.
ಹ್ಞೂ
ಈಗ ಪ್ಲಾಸ್ಟಿಕ್ ಚೀಲಗಳು ಹೇಳ್ಕೊಡ್ತೀವಿ, ಯಜ್ಞ ಹೊಡಿತವೆ, ಇದರಲ್ಲಿ ಯಜ್ಞ ಗಿಗ್ಣ ಹೊಡೆದು ಆ ಲಾಸ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ತುಂಬಿ ಇಟ್ಟಿದ್ರೆ ಒಳ್ಳೆ ಬಿತ್ತನೆ ಪದಾರ್ಥಗಳನ್ನ ಈಗ ತುಂಬಿಡ್ತೀವಿ ಇದರೊಳಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಬೀಜಗಳು, ಇಲ್ಲಿ ಎಲ್ಲ ಬೀಜಗಳು ತರಕಾರಿ ಬೀಜ ಒಂದು ಇಪ್ಪತ್ತೈದು ಬಗೆ ಬೀಜಗಳಿದೆ
ಇವೆಲ್ಲಿ ತರ್ತೀರಿ ಸರ್ ಇವು?
ಸರ್. ಮಡಕೆ ಈಗ ಕುಂಬಾರರು ಮಾಡ್ತಾ ಇರ್ತಾರೆ, ನಾವು ಪೇಂಟ್ ಮಾಡಿಕೊಂಡು ಇದು ಕಾರ್ಯಕ್ರಮಕ್ಕೆ ಹೋಗೋವು.
ಮಡ್ ಅವಕ್ಕೆ ನೀವು ಪೇಂಟ್ ಹೊಡೆದಿರಿ
ಇವು ಇವು ಕಾರ್ಯಕ್ರಮಕ್ಕೆ ಹೋಗೋವು.
ಕಾರ್ಯಕ್ರಮಕ್ಕೆ
ಇವು ಮಾತ್ರ ರಾಗಿ ತುಂಬ್ತೀವಿ, ಭತ್ತ ತುಂಬ್ತೀವಿ, ಜೋಳ ತುಂಬ್ತೀವಿ, ಎಲ್ಲ ಒಂದೊಂದು ಬಿತ್ತನೆ ಸ ಪದಾರ್ಥ ಏನೇನಿದೆಯೋ ಎಲ್ಲ ಪದಾರ್ಥಗಳು ತುಂಬಿಟ್ಕೋತೀವಿ ರೀ.
ತುಂಬ್ತೀರಿ. ಹಾಂ, ತುಂಬಿಟ್ರೆ ಸೇಫ್ಟಿ ಆಗಿರುತ್ತೆ,
ಸೇಫ್ಟಿಯಾಗಿ ಇರ್ತದೆ, ಹುಳ ಬೀಳೋದಿಲ್ಲ, ಉಗ್ಡೆ ಬೀಳೋದಿಲ್ಲ, ಉಳುಕಾಗೋದಿಲ್ಲ.
ಆಗೋದಿಲ್ಲ.
ಆದ್ದರಿಂದ ನಾವು ಅದಕ್ಕೆ ತುಂಬಿ ಇಟ್ಕೊಳ್ಳೋದು.
ಅದೇ ಸರ್.
ಇದು ಬೀಜಗಳು ಸರ್.
ಹ್ಞೂ ಹ್ಞೂ
ಇಲ್ಲಿ ಸಿರಿಧಾನ್ಯಗಳಲ್ಲಿ ಎಂಟು ಬಗೆನೂ ಇದೆ.
ಹ್ಞೂ ಹ್ಞೂ
ಮತ್ತು ಬೀಜಗಳಲ್ಲಿ ಒಂದು ಇಪ್ಪತ್ತೈದು ಜಾತಿ ಬೀಜ ನಾವು ವೆರೈಟಿ ಮಾಡ್ಕೊಂಡಿದ್ದೀವಿ ರೀ.
ಹ್ಞೂ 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 ಹ್ಞೂ
ಇಪ್ಪತ್ತೈದು ಜಾತಿ ಬೀಜ ಇದೆ. ಅಂದರೆ ಎಲ್ಲ ಹಿತ್ತಲಲ್ಲಿ ಬೆಳೆಯುವಂಥ ಬೀಜನೇ, ತರಕಾರಿ ಬೀಜಗಳು
ಹ್ಞೂ ಹ್ಞೂ ಪ್ರತಿಯೊಬ್ಬರು ತಮ್ಮ ಹಿತ್ತಲದಲ್ಲಿ ಬೆಳೆಸ್ಬೋದು.
ಬೆಳೆಸ್ಕೋಬೋದು. ಪ್ರತಿಯೊಬ್ಬರು ನಮ್ಮ ಹಿತ್ತಲುಗಳಲ್ಲಿ ಬಳಸ್ಕೋಬೋದು ಆ ಥರದ ಬೀಜಗಳು
ಹ್ಞೂ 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 ಇದೇ ಸರ್ ಇದು
ಸರ್. ಕುಂಬಳ ಬೀಜ ಇದು, ಕುಂಬಳ ಬೀಜ.
ಕುಂಬಳ ಬೀಜ. ಹಾಂ
ಇದ್ರೊಳಗೆ ಕುಂಬಳ ಬೀಜದಲ್ಲಿ ನಾಲ್ಕು ಥರ ಇದೆ ವೆರೈಟಿ.
ಹಾಂ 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 ವೆರೈಟಿ.
ಬೂದುಗುಂಬಳ ಇದೆ, ಉದ್ದ ಗುಂಬಳ ಇದೆ, ದಪ್ಪ ಗುಂಬಳ ಇದೆ, ಈ ಚಿಟ್ಟ ಕುಂಬಳ ಇದೆ.
ಬೂದುಗುಂಬಳ ಇದೆ. ಹ್ಞೂ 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 ನಾಲ್ಕು ವೆರೈಟಿನೂ ಇದಾವೆ ನಿಮ್ಮ ಹತ್ರ ಇದೆ.
ಈ ಥರ ನಾಲ್ಕು ಜಾತಿ ಇದೆ. ನಾಲ್ಕು ವೆರೈಟಿನೂ ನಮ್ಮ ಹತ್ರ ಇದೆ. ಇದು ಹಾಂ ಸಾವಯವ ಬೀಜಗಳು.
ಎಲ್ಲ ಸಾವಯವ ಬೀಜಗಳು.
ಇದು ಪಲಾವ್ ಬೀನ್ಸು.
ಹಾಂ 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 ಹಾಂ
ಇದು ಪಲಾವ್ ಬೀನ್ಸು ಪಲಾವ್ಗೆ ಹಾಕಿ ಮಾಡ್ತಾರೆ.
ಮಾಡ್ತಾರೆ. ಹಾಂ
ಮತ್ತು ನಾವು ಸಾಂಬಾರ್ಗೂ ಉಪಯೋಗಿಸ್ಕೋಬೋದು, ಸಾಂಬಾರ್ಗೂ ಇದು ಮಾಡ್ತೀವಿ.
ಹಾಂ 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 ಹಾಂ
ಇದೊಂದು ಜಾತಿ ಕುಂಬಳ ಬೀಜ. ಮತ್ತು ಇದು ಚತುರ್ಭುಜದವ್ರೆ ಅವರೇ ಚ ನಾನು ತೋರಿಸಿದ್ನಲ್ಲ ಗಿಡ, ಆ ಚತುರ್ಭುಜದವ್ರೆ.
ಅವರೇ. ಹ್ಞೂ ಹ್ಞೂ ಹೌದೌದು. ಹ್ಞೂ
ಮತ್ತು ಇದು ವೆಲ್ವೆಟ್ ಬೀನ್ಸು.
ವೆಲ್ವೆಟ್. ಹಾಂ ಹಾಂ
ಅಂದರೆ ಇದು ನೀರಿನ ತೇವಾಂಶ ಹಿಡಿಯೋ ಹಿಡಿದಿಟ್ಟಿಡೋದು.
ಹ್ಞೂ
ಮತ್ತು ಗೋವುಗಳು ಮೇಯೋಕ್ಕೆ, ಹಸುಗಳು ಮೇಯೋದಕ್ಕೆ ಮೇವು.
ಹ್ಞೂ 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 ಹೌದೌದು.
ಈ ಬಾಳೆ ತೋಟದಲ್ಲಿ ಜಾಸ್ತಿ ಹಾಕ್ತೀವಿ ಈ ವೆಲ್ವೆಟ್ ಬೀನ್.
ವೆಲ್ವೆಟ್.
ಕಪ್ಪು ಇದು, ವೈಟು ನೋಡಿ ಇಲ್ಲಿದೆ ವೆಲ್ವೆಟ್ ಬೀನ್, ವೈಟ್ ವೈಟು ಮತ್ತು ಕಪ್ಪು ಎರಡಿದೆ, ಎರಡು ಜಾತಿ ಇದೆ ಅದು.
ಓ ಕಪ್ಪು. ಹಾಂ ಹಾಂ ಕೆಜ್ಗ.
ಇದು ಗೆಜ್ಜಿಗ,
ಹ್ಞೂ
ಇದು ಅಗಸೆ ಬೀಜ.
ಹ್ಞೂ
ಏನೇ ಇದು ಅಗಸೆ ಬೀಜ. ನಾವೇನಾದರೂ ಮರಗಳಿಗೆ ಈ ಎಲೆ ಎಂಬ ಬಳ್ಳಿ ಎಂಬ ಬುಸೋಕೆ ಮರ ಎಬ್ಬರಿಸ್ಕೊಂಡ್ರೆ ಹಿತ್ತಲೊಳಗೆ ಅಗಸೆ ಮರ ಆಗುತ್ತೆ. ಆ ಥರ ಬೀಜ ಸಂಗ್ರಹ ಮಾಡಿ ಇಟ್ಟಿದ್ದೀನಿ.
ಸಂಗ್ರಹ ಮಾಡಿ. ಅದೇ ಸರ್ ಗೆಜ್ಗೆ ಕೊಡಿ ಸರ್ ನೋಡೋಣ. ಈಗ ನೋಡ್ತೀನಿ.
ಗೆಜ್ಜಿಗ ಇದು ಗೆಜ್ಜಿಗ.
ಹಾಂ, ಈಗ ನೋಡೋಕ್ಕೂ ಸಿಗಲ್ಲ ಅದು ನೋಡಿ.
ಹಾಂ ಸಿಗೋದಿಲ್ಲ ಸಿಗೋದಿಲ್ಲ ಸರ್ ಗೆಜ್ಜಿಗ.
ಗಜ್ಗೆ ಅಂದ್ರೆ ಹಿಂಗೆ ಹಿಂಗಿರ್ತಿದ್ವು ಮುಂಚೆ,
ಹಾಂ ಗೆಜ್ಜಿಗ ಅಂದರೆ ಹಿಂದೆ ಆಡ್ತಾ ಆಟ ಆಡ್ತಾ ಇದ್ದಿದ್ದು.
ಆಟ ಆಡ್ತಿದ್ರು ಹುಡುಗರು.
ಮತ್ತು ಇದು ಹಾಂ ಗೋಲಿ ಆಟ, ಗೋಲಿ ಇರಲಿಲ್ಲ ಆಗ.
ಗೋಲಿ ಗೋಲಿ ಗಜ್ಗ, ಗೋಲಿ ಗಜ್ಗ ಅವಾಗ ಇದೇ ಆಡ್ತಿದ್ರು.
ಮತ್ತು ಇದು ಅಕ್ಷರ ಬರೆಯೋಕ್ಕೆ ಉಪಯೋಗಿಸ್ತಾ ಇದ್ರು, ಮರಳ ಮೇಲೆ ಅಕ್ಷರ ಬರೀತಾ ಇದ್ರಲ್ಲ ಆಗ ಉಪಯೋಗಿಸ್ತಾ ಇದ್ರು.
ಉಪಯೋಗ ಮಾಡ್ತಿದ್ರು ಮರದ ಮೇಲೆ. ಇದೇ ನೆಲದ ಮೇಲೆ ಈ ಕಲ್ ಮೇಲೆ ಹಿಂಗೆ ಗೆರೆದು ಬಿಟ್ರೆ ಬೆಂಕಿ ಥರ ಆಗ್ಬಿಡುತ್ತೆ, ಅಷ್ಟು ಇದು ಹೀಟ್ ಇದಾಗ್ಬಿಡುತ್ತೆ.
ಹಾಂ ಬೆಂಕಿ ಥರ
ಇದನ್ನ ಇದನ್ನ ಮಾಡಿ ಬಿಸಿ ಮಾಡಿ ಬರೆ ಕೊಡ್ತಿದ್ರು ಅವಾಗ ಮಕ್ಕಳಿಗೆ, ಬಿಸಿ ಮಾಡಿ ಬರೆ ಕೊಡ್ತಿದ್ರು.
ಆದರೂ ಮಕ್ಕಳು ಅಲ್ಲಿ ಅದು ಆಟ ಆಡೋರು, ಅದು ಕರೆಕ್ಟು. ಈ ಪಲಾವ್ ಬೀನ್ಸಲ್ಲಿ ನಾಲ್ಕು ವೆರೈಟಿ ಇದ್ರೆ, ಇದು ಕಪ್ಪುದು, ಇದು ಕೆಂಪು, ಆಮೇಲೆ ವೈಟ್ ವೈಟ್ ಇದು ವೈಟ್ ಇದೆ ಇದೆ ಈ ಥರ ನಾಲ್ಕು ವೆರೈಟಿ ಇದೆ.
ಹ್ಮ್ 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 ಕಪ್ಪು, ಕೆಂಪು. ಹಾ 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 ಹಾ
ಇದು ದಂಟಿನ ಸೊಪ್ಪು, ಅರಿವೆ ಸೊಪ್ಪು ಅಂತೀವಲ್ಲ, ಆ ಥರ ಬೀಜ ಸಂಗ್ರಹ ಮಾಡಿ ಇಟ್ಟಿದ್ದೀನಿ.
ಹಾ ಹ್ಮ್ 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 ಹ್ಮ್
ಇದು ಹೆಸರು ಕಾಳು. ಆಮೇಲೆ ಇಲ್ಲಿ ಇದು ಇಲ್ಲಿದೆ ನೋಡಿ, ಹಾಂ ಇಲ್ಲಿದೆ.
ಹ್ಮ್ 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 ಹ್ಮ್
ಇದು ಬಿದಿರಕ್ಕಿ, ಬಿದಿರಕ್ಕಿ ಇದು ಸಿಗೋದಿಲ್ಲ, ಅರವತ್ತು ವರ್ಷಕ್ಕೊಂದ್ಸರಿ ಸಿಗುತ್ತೆ ಬಿದಿರು.
ಓ ಹೋ ಹೋ ಹೋ
ಬಿದಿರು ಇದು ಅಕ್ಕಿ ಮಾಡಿ ರೊಟ್ಟಿ ಮಾಡ್ತಾರೆ, ತೆಂಬಿಟ್ಟು ಉರಕ್ಕಿ ತೆಂಬಿಟ್ಟು ಮಾಡ್ತಾರೆ ಬಿದಿರಕ್ಕಿ.
ಓ ಹೋ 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 ಹಾಂ ಹಾಂ ನೋಡಿ, ಅರವತ್ತು ವರ್ಷಕ್ಕೊಂದ್ಸಲ ಸಿಗುತ್ತೆ.
ಇದು ಅರವತ್ತು ವರ್ಷಕ್ಕೊಂದ್ಸರಿ ಇದು ಸಿಗೋದು.
ಹ್ಞೂ ಹ್ಞೂ ಹಬ್ಬ ನಾನು ನೋಡೇ ಇಲ್ಲ ಬಿಡಿ ಸರ್ ಇದು.
ಅರವತ್ತು ವರ್ಷಕ್ಕೊಂದು ಸಾರಿ ಸಿಗುತ್ತೆ ಸರ್.
ಹ್ಞೂ
ಆಮೇಲೆ ಕೊರಲೆ ಇದೆ, ನವಣೆ ಇದೆ, ಸ್ವಾಮೆ ಇದೆ ಸರ್.
ಹಾಂ ಹಾಂ ಹಾಂ. ಇದೇನು ಸರ್ ಇದು?
ಇದು ಸೊರೆ, ಸ್ವ ಇದೊಂಥರ ಸೊರೆ, ಅದು ಕಡ್ಡಿ ಸೊರೆ, ಇದು ದಪ್ಪ ಸೊರೆ.
ಸೊರೆ ನೋಡಿ ನೋಡಿ, ಕಡ್ಡಿ ದಪ್ಪ ಸೊರೆ ನೋಡಿ ಹೆಂಗಿದೆ ನೋಡಿ.
ಇದು ಮನೆಗೆ ಇವಾಗ ಅಂಗಡಿಗಳಲ್ಲಿ ನಾವು ನೋಡಿ ಈ ಸೊರೆ ಬೆಳ್ಕೊಂಡ್ರೆ ನಮ್ಮ ಹಳ್ಳೀಲಿ ಇದೊಂದು ತರಕಾರಿ ಬೇಕಾದಷ್ಟು ಇರ್ತದ್ರೆ.
ಹಾಂ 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 ಹಾಂ. ಹ್ಞೂ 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 ನೋಡಿ ದೊಡ್ಡದಿದೆ.
ಹ್ಞೂ
ಅದು ಸೊರೆ
ಹಾಂ ಸೊ ಇದು ಸೊರೆನೇ, ಇದೊಂದು ಜಾತಿ, ಇದೊಂದು ಜಾತಿ, ಅದೊಂದು ಜಾತಿ, ಮೂರು ಜಾತಿ.
ಮೂರು ಜಾತಿ
ಮತ್ತು ಅದ್ರ ಜೊತೆಲಿ ಕೃಷಿ ಸಾಮಗ್ರಿಗಳು, ಹಿಂದಿನ ಕಾಲದಲ್ಲಿ ಏನೇನು ಕೃಷಿ ಉಪಯೋಗಿಸನೆ ಮಾಡ್ತಾಯಿದ್ರು ಆ ಕೃಷಿ ಸಾಮಗ್ರಿಗಳು, ಒಂದು ಜನಪದ ವಸ್ತುಗಳನ್ನ ಸಹ ಸಂಗ್ರಹ ಮಾಡಿ ಇಟ್ಟಿದ್ದೀನಿ ರೀ.
ಮಾಡ್ತಿದ್ರು. ಮರ ಅದೇನು ಸರ್ ಅದು?
ಮರ ಇದೆ, ಒಂದ್ರಿ ಇದು ದಪ್ಪ ದೊಡ್ಡ ಒಂದು ದೊಡ್ಡ ದೊಡ್ಡ ಒಂದ್ರಿ ಅಂದರೆ ಐವತ್ತು ಮೂಟೆ ಮೂವತ್ತು ಮೂಟೆ ಕಣ ಕಣದಲ್ಲಿ ಮಾಡ್ತಾರೆ ಎಲ್ಲರ, ಅಂಥ ಟೈಮಲ್ಲಿ ಉಪಯೋಗಿಸ್ಕೋತಾರೆ.
ಆ ಸೋಸಕ್ಕೆ ಕಣದಲ್ಲಿ ಮಾಡ್ತಿದ್ರು. ಹಾಂ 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 ಹಾಂ.
ಇದು ಅದಕ್ಕಿಂತ ಚಿಕ್ಕ ಒಂದ್ರಿ, ಅದು ಅದಕ್ಕಿಂತ ಕಡ್ಡೊಂದ್ರಿ ಅಂತೀವಿ ಅದನ್ನ, ಅದು ದಸ್ಕನೊಂದ್ರಿ ಅಂತೀವಿ, ಅದು ಕಡ್ಡೊಂದ್ರಿನೇ, ಅದು ದಸ್ಕನೊಂದ್ರಿನೇ, ಅದು ಚಿಕ್ಕೊಂದ್ರಿ.
ಅದಕ್ಕೆ ಚಿಕ್ಕದು. ಹಾಂ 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 ಹಾಂ. ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಈ ರೀತಿ ಎಲ್ಲ ಜಾನಪದ ವಸ್ತುಗಳು, ಕೃಷಿ ಸಾಮಗ್ರಿಗಳನ್ನ ಸಂಗ್ರಹ ಮಾಡಿಟ್ಟಿದ್ದೀವಿ. ಜೊತೆಗೆ ಸೇರು, ಪಾವು, ಚಟಾಕು.
ಸೇರು ಅದು ಚಟಾಕು.
ಸೇರು ಅರ್ಧ ಸೇರು, ಪಾವು ಅರ್ಪಾವು, ಚಟಾಕು ಅಲ್ಲಿ ಅಲ್ಲಿದೆ ಚಟಾಕು, ಅಲ್ಲಿ ಇಡೋಕ್ಕಾಗಲ್ಲ.
ಹ್ಞೂ ಚಟಾಕು. ಹ್ಞೂ ಅರಪಾವು. ಹಾಂ ಹಾಂ, ಅದು ಅರಪಾವು.
ಮತ್ತು ಅದಕ್ಕೆ ಮುಂದೆ ಇದ್ದವು ಇವು ಇವು ಇದೇನು ದೊಡ್ಡ ಸೇರು, ಅದಕ್ಕಿಂತ ಮುಂದೆ ಇದ್ದವು ಇವು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ.
ಇದೂ ಅಷ್ಟೇ, ಸೇರು, ಅಚ್ಚೇರು, ಪಾ ಅರ್ಧ ಸೇರು, ಪಾವು, ಚಟಾಕು, ಚಟಾಕು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಿಂತ ಮುಂದ್ಲವು ಇವು.
ಓ
ಮಾನ ಅಂತ ಹೇಳ್ತಾ ಇದ್ರು ಅಳತೆ ಮಾಡಬೇಕಾದ್ರೆ.
ಎಷ್ಟು ವರ್ಷ ಸುಮಾರು ಎಷ್ಟು ವರ್ಷ ಹಳೆ ಸರ್?
ಇವು ನಾನ್ನೂರು ವರ್ಷದ ಹಿಂದ್ಲವು ಇವು, ಈಗಲವಲ್ಲ, ನಾನ್ನೂರು ವರ್ಷದ ಹಿಂದ್ಲವು ಇವು.
ಹಾಂ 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 ಹಾಂ
ಮಾನ, ಅರ್ಧ ಮಾನ, ಒಂದು ಮಾನ, ಕಾಲು ಮಾನ, ಇನ್ನು ಅದಕ್ಕಿಂತ ಚಿಕ್ಕ ಕಾನು
ಅದಕ್ಕೆ ಇನ್ನೊಂದು ಹೆಸರು ಅಂದ್ರೆ ಪಡಿಗಳು ಅಂತ.
ಹಾಂ ಹಾಂ.
ಪಡಿಗಳು ಅಂತೀವಿ ಅದನ್ನು, ಇನ್ನೊಂದು ಹೆಸರು ಪಡಿಗಳು ಅಂತಾರೆ.
ಪಡಿ ಅಂತೀವಿ ಸರ್ ಅದಕ್ಕೆ ನಾವು.
ಹ್ಞೂ ಹ್ಞೂ ಹ್ಞೂ
ಈ ಅಂದರೆ ಅದು ಆಗಿನ ಕಾಲದ್ದು. ಈಗಿನ ಕಾಲದ ಇದು ಬತ್ತರು.
ಹ್ಞೂ
ಈಗ ಇನ್ನೊಂದು ಇನ್ನೊಂದು ಬಂದಿದೆ, ಆ ದೀಪಗಳು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಾವು ಕರೆಂಟ್ ದೀಪ ಇರಲಿಲ್ಲ, ಸೀಮೆಣ್ಣೆ ಬುಡ್ಡಿ ಅಂತ ಇದ್ರು.
ಹ್ಞೂ.
ಆ ಸೀಮೆಣ್ಣೆ ಬುಡ್ಡಿಗಳು
ಬುಡ್ಡಿ ನೋಡಲ್ಲ
ಕೆರೋಸಿನ್.
ಇಷ್ಟೊಂದು ಕೆರೋಸಿನ್ದು ಇಷ್ಟೊಂದು ಉಪಯೋಗಿಸ್ತಾ ಇದ್ರು.
ಕೆರೋಸಿನ್ ಇಷ್ಟು ವೆರೈಟಿ.
ಇಷ್ಟು ವೆರೈಟಿ ಅಂದರೆ ಇನ್ನೂ ಬೇಕಾದಷ್ಟು ವೆರೈಟಿ ಇದ್ದರೆ ಅಷ್ಟು ವೆರೈಟಿ ನನ್ನ ಹತ್ರ ಇದೆ, ಈಗ ಕಲೆಕ್ಟ್ ಮಾಡಿದ್ದೀವಿ.
ಹಾಂ ಹಾಂ. ಕಲೆಕ್ಟ್ ಮಾಡಿದ್ದೀರಾ? ಹಾಂ ಹಾಂ.
ಇವೆಲ್ಲ ಕೃಷಿ ಸಾಮಗ್ರಿಗಳು. ಇದು ಇಬ್ಬಳಿಗೆ ಅಳತೆ ಮಾಪನ. ಹಿಂದೆ ರಾಶಿಗಳೆಲ್ಲ ಅಳಿಬೇಕಾದ್ರೆ ಇದರಲ್ಲೇ ಅಳಿತಾ ಇದ್ದೀವಿ, ಸೇರೆಲ್ಲ ಆಗಲ್ಲ ಅಂದ್ಬಿಟ್ಟು ಇದ್ರೊಳಗೆ ಅಳಿಯೋರು.
ರಾಶಿಗಳಿಗೆ ಅಳಿಬೇಕಾದ್ರೆ ಇದು ಮಾಡ್ತಿದ್ರು.
ಇದು ಹಾಂ ಅಳತೆ, ಇದು ಕೊಡಬೇಕಾದ್ರೂ ಅಳತೆಲೇ ಕೊಡೋದ್ರು.
ಇದ ಇದೇ ಅಳತಿಲ್ಲ ಕೊಟ್ಬಿಡೋರು ಯಾರಿಗೆ ಕೊಡ್ಬೇಕಾದ್ರು ಕೊಟ್ಬಿಡೋದು.
ಇದೊಂದು ಗುಂಡು, ಆಟ ಆಡ್ತಾ ಇದ್ರಲ್ಲ ಗುಂಡು ಇದು, ಹಾಂ ಥ್ರೂ ಅದ್ರದ್ದು.
ಹ್ಞೂ ಹ್ಞೂ. ಇದು ಅದು ಥ್ರೋ ಯೂಸ್ ಮಾಡ್ತಾರಲ್ಲ ಸರ್ ಅದರ ಹ್ಞೂ
ಇದು ಇದ್ರು ಬಿದಿರು ಉಪ್ಪಿನ ಡಬ್ಬ. ಆಗ ಹಿಂದಿನ ಕಾಲದಲ್ಲಿ ಈಗಲಂಗೆ ಪ್ಲಾಸ್ಟಿಕ್ ಡಬ್ಬ, ಗಾಜಿನ ಡಬ್ಬ ಬಂದಿರಲಿಲ್ಲ. ಆಗ ಬಿದಿರಿನೊಳಗೆ ಮಾಡ್ಕೊಳ್ಳೋರು, ಉಪ್ಪಿನ ಡಬ್ಬ ಮಾಡಿಕೊಂಡು ಹಿಂಗೆ ಗೋಡೆಗೆ ತಗಲಾಕೊಳ್ಳೋರು, ಈ ಥರ ತಗಲಾಕೊಂಡು ಉಪ್ಪು ತುಂಬ್ಕೊಳ್ಳೋರು.
ಗೋಡೆಗೆ ಇದು ಈ ಥರ ತಗಲಾಕರೋರು ತುಂಬಿಕೊಂಡು.
ಇದು ಯಾಕೆ ಉಪ್ಪು ತುಂಬ್ಕೊಳ್ಳೋರು ಅಂದರೆ ಮಳೆಗಾಲದಲ್ಲಿ ಅದು ಕನಿತದ್ರೆ, ನೀವು ಡಬ್ಬಕ್ಕೋ ಪ್ಲಾಸ್ಟಿಕ್ಕೋ ಗಾಜಿಗೋ ತುಂಬಿಕೊಂಡ್ರು ಅವು ಬಳಕೆ ಬರ್ತಾ ಇರಲ್ಲ, ಇದಕ್ಕಾದರೆ ಬಳಕೆ ಬರ್ತದ್ರೆ, ಆದ್ದರಿಂದ ಇದಕ್ಕೆ ಉಪ್ಪು ತುಂಬ್ಕೊಳ್ಳೋರು.
ಹೌದು ಸರ್, ಹೌದು. ಬರ್ತದೆ, ಬಳಕೆ ಬರ್ತದೆ. ಹೌದು. ತುಂಬ್ಕೊಂಡ್ಬಿಟ್ರೆ ಇದು ಎಷ್ಟು ವರ್ಷ ಆದ್ರೂ
ಹಾಂ ಎಷ್ಟು ವರ್ಷ ಆದರೂ ಬಳಕೆ ಬರ್ತದ್ರೆ, ಆ ಥರದಲ್ಲಿ ಇದು ಮಾಡಿದರು. ಇತ್ತೀಚೆಗೆ ಲೀಟ್ರುಗಳು ಬಂದವು, ಅಳತೆ ಮಾಪನಗಳು ತಗೊಂಡಾಗ ಲೀಟ್ರುಗಳು ಬಂದವು.
ಹಾಂ ಹಾಂ. ಕಾಲ ತಕ್ಕಂತೆ ಚೇಂಜ್ ಆಗ್ತಾ ಆಗ್ತಾ ಈಗ ಇದು ಇದು ಸುಮಾರು ಐವತ್ತು ವರ್ಷ,
ಕಾಲಕ್ಕೆ ಚೇಂಜ್ ಚೇಂಜ್ ಆಯ್ತಾ ಆಯ್ತಾ ಇದು ಬಂದು. ಇಲ್ರ ಇಲ್ರ ಇದು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಈಚೆಗೆ ಬಂದಿದ್ದು ಇದು ಲೀಟ್ರು.
ಮೂವತ್ನಾಲ್ಕು ವರ್ಷ ಇತ್ತೀ ಇತ್ತೀಚೆಗೆ ಇದು. ಹ್ಮ್ ಹ್ಮ್
ಅಂದರೆ ನೂರು ಮಿಲಿ ಇವೆಲ್ಲ ಬರ್ತಾವೆ ಅಲ್ರ, ಸಾವಿರ ಮಿಲಿ, ಐನೂರು ಎಮ್ ಎಲ್ಲು ಈ ಥರ ಬರ್ತಾವಿಲ್ಲ.
ಹ್ಮ್ ಹ್ಮ್
ಅಳತೆ ದ್ರವ್ಯ ರೂಪದಲ್ಲಿ ಅಳತೆ ಮಾಡೋದಕ್ಕೆ ಈ ಥರ ಬತ್ತರು, ಈ ಧಾನ್ಯಗಳ ಅಳತೆ ಮಾಡೋದಕ್ಕೆ ಈ ಥರ ಈ ಥರ ಬತ್ತರು ಅಷ್ಟೇ ಇದ್ರ ಕತೆ.
ಈ ಥರ ಬಂತು. ಹಾಂ ಹಾಂ ಇದು ಇದು ಸೀಮೆಣ್ಣೆ ಲೀಟ್ರಲ್ಲಿ ಮಾಡ್ತಿದ್ರಲ್ಲ, ಹ್ಞೂ ಹಿಂಗೆ ಮಾಡಿ ಹಾಕ್ತಿದ್ರು.
ಹಾಂ, ಸೀಮೆ ಸೀಮೆಣ್ಣೆ, ಕಡಲೆಕಾಯಿ ಎಣ್ಣೆ, ಆಯಿಲ್ಗಳು ಅಳಿಯೋಕ್ಕೆ, ಹಾಲು ಅಳಿಯೋಕ್ಕೆ ಇಂಥವನ್ನೇ ಉಪಯೋಗಿಸ್ಕೋತಿದ್ರು. ಅದು ದವಸ ಧಾನ್ಯ ಅಳೆಯೋಕ್ಕೆ ಇದನ್ನ ಉಪಯೋಗಿಸ್ತಾಯಿದ್ರು.
ಇದು ಈಳಿಗೆ ತಿರುಗಿ ಮನೆ.
ಇದು ಕಾಯಿ ತುರಿಯೋ ಮಣೆ, ಕಾಯಿ ತುರಿಯೋ ಮಣೆ ಇದು.
ಓ
ಇದು ಹಿಂದೆ ಕಲ್ಲು ನೋವು, ಮನೇಲಿ ಬೆಳ್ಳುಳ್ಳಿ ಈರುಳ್ಳಿ ಚಚ್ಕೋಬೇಕಾದ್ರೆ ಈ ಥರ ಮಾಡ್ಕೊಂಡಿದ್ರು ನೋಡಿ, ಈ ಥರ ಮಾಡಿದ್ರು, ಆಮೇಲೆ ಈ ಥರ ಬತ್ತು, ಈ ಥರ ಬದಲಾವಣೆ ಆಯ್ತಾ ಆಯ್ತಾ ಅದನ್ನು ಮಾಡಿದ್ರು.
ಹಾಂ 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 ಮೊದಲು ಒಳ್ಳೆ ಅಂತ ಯೂಸ್ ಮಾಡ್ತಿರಲ್ಲ ಆ ಥರ.
ಹಾಂ, ಒಳ್ಳು ಈಗ ಒಳ್ಳು ಬತ್ತು ಒಂದಷ್ಟು ದಿನ, ಈಗೆಲ್ಲ ಮಿಕ್ಸಿಗಳು ಬಂದ್ಬಿಟ್ಟಿದೆ, ಮಿಕ್ಸಿಗಳು ಬಂದಿದೆ.
ಹಾಂ ಮಿಕ್ಸಿಗಳು ಬಂದ್ಬಿಟ್ಟಿದೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಸಾವಿಗೆ ಒತ್ತು ಮಣೆ, ನಮ್ಮ ಸಾವಿಗೆ ಒತ್ತೀವಲ್ಲ ಮನೇಲಿ, ಇದು ಸಾವಿಗೆ ಒತ್ತೋದು ನೋಡಿ. ಹಿಂಗೆ ಎತ್ಬಿಡು ಅಂದರೆ ಸ್ಟ್ಯಾಂಡ್ ಇರ್ತದ್ರಿ ಅದಕ್ಕೆ.
ಹಾಂ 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 ಅದ್ರ ಹಿಟ್ಟು ತುಂಬಿಟ್ಟು
ಇದಾತು ಇಟ್ಟು ಅದಕ್ಕೆ ತುಂಬಿಟ್ಟು ಇದನ್ನ ಹಾಕಿ ಹಿಂಗೆ ಅದನ್ನ ಬೇಕು.
ಅದು ಬರೋ ಕೆಳಗಡೆಯಿಂದ ಕೆಳಗಡೆ ಸಾವಿಗೆ ಬರುತ್ತೆ.
ಅದನ್ನ ಅದಕ್ಕೆ ಕೆಳಗಡೆ ಸಾವಿಗೆ ಬರುತ್ತೆ, ಅದಕ್ಕೆ ಸ್ಟ್ಯಾಂಡ್ ಅದೇ, ಅಲ್ಲದೆ ಸ್ಟ್ಯಾಂಡ್ ಹಾಕ್ಲಿಲ್ರ.
ಹಾಂ ಹಿಂಗೆ ನೋಡ್ಬೋದಾ ಸರ್ ಕೆಳಗಡೆ?
ಹಾಂ, ಕೆಳಗಡೆ ನೋಡ್ಬೋದ್ರು
ಇಲ್ಲ, ಜಾಲರಿ ಇದೆ ನೋಡಿ, ಎಷ್ಟು ಸೈಜ್ ಬೇಕಾ ಸಾವಿಗೆ ಜಾಲರಿ ಹಾಕ್ಬೋದು.
ಜಾಲರಿ ಹಾಕಿರ್ತಾರೆ. ಹಾಂ, ಜಾಲರಿ ಇದೆ. ಹಾಂ, ಆ ಸೈಜು ಸಾವಿಗೆ ನಮಗೆ ಬರುತ್ತೆ, ಜಾಲರಿ ಹಾಕಿ ಆ ಥರ ಬರ್ತದ್ರೆ.
ಯಾವ ಜಾಲರಿ ಹಾಕ್ತೀವಿ ಆ ಥರ ಬರುತ್ತೆ ನೋಡಿ. ಎಷ್ಟು ಸಿಸ್ಟಮ್ ಇದೆ ಇದು. ಇದು ಎಷ್ಟು ವರ್ಷ ಇರ್ಬೋದು ಸರ್ ಹಳೆ?
ಇದು ಒಂದು ನೂರು ವರ್ಷದಿಂದ ಸರ್ ಇದು.
ವರ್ಷ ಇದೆ.
ಯಾಕೆ ಮರದವು ಮಾಡ್ಕೋತಾ ಇದ್ರು ಅಂದರೆ, ಆ ಮರದವದ್ರಲ್ಲೂ ಆರ್ಗಾನಿಕ್ ಇದೆ, ಔಷಧಿ ಗುಣ ಇದೆ.
ಹ್ಞೂ ಹ್ಞೂ ಆರ್ಗಾನಿಕ್. ಹ್ಞೂ ಹ್ಞೂ
ಆ ಮರದಲ್ಲಿ ಇಟ್ಟು ಬಂದು ಸಾವಿಗೆ ಹಾಕಿ ಬಂದರೆ, ಯಾಕೆ ಸಾವಿಗೆ ಮಾಡಿ ತಿಂತೀವಿ ಅಂದರೆ, ನಮಗೆ ಎದೆ ನೋವಿದ್ದರೆ ಇಂಥವೆಲ್ಲ ಇದ್ದರೆ ನಮಗೆ ಅದು ಸಾವಿಗೆಲ್ಲ ಕ್ಯೂರ್ ಮಾಡ್ತಾರೆ.
ಹ್ಞೂ ಹ್ಞೂ ಕ್ಯೂರ್ ಮಾಡೋದು
ಅದು ಯಾವತ್ತು ಮಾಡ್ತಾರೆ ಅಂದರೆ ಜಾಸ್ತಿ ಬಿತ್ತನೆ ಮಾಡೋ ಟೈಮಲ್ಲಿ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಮಾಡ್ತಾರೆ.
ಯಾಕಂದ್ರೆ ಆಗ ಒತ್ತಡ ಜಾಸ್ತಿ ಇರ್ತದೆ ವ್ಯವಸಾಯ, ಅಂಥ ಟೈಮಲ್ಲಿ ಊಟ ಮಾಡಲಿ ಅವರು ಅಂದ್ಬಿಟ್ಟು ಅದನ್ನು ಸಾವಿಗೆನ ಊಟ ಮಾಡೋ ಹಾಕ್ತಾರೆ ಅವತ್ತು.
ಹ್ಞೂ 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 ಮಾಡಲಿ. ಅದರಲ್ಲೂ ಸೈಂಟಿಫಿಕ್ ರೀಸನ್ ಇದೆ.
ಆ ಸೈಂಟಿಫಿಕ್ಸ್ ಅದ್ರೊಳಗೆ ಇದ್ದೇ ಇರ್ತದ್ರೆ.
ಆಮೇಲೆ ಇದೇ ಕಬ್ಬಣದ್ದು ಸ್ಟೀಲ್ದು ಬಂದವಲ್ಲ ಸರ್?
ಈಗ ಕಬ್ಬಣ ಸ್ಟೀಲ್ ಬಂದಿದೆ.
ಸ್ಟೀಲ್ ಬಂದಿದೆ.
ಈಗ ಮೊದಲೆಲ್ಲ ಮರದವೇ ಮಾಡಿಸ್ತಾಯಿದ್ರು, ಜಾತಿವಾರು ಮರದಲ್ಲಿ ಮಾಡಿಸ್ಕೊಳ್ಳೋರು, ಇಂಥೇ ಜಾತಿಲೇ ಮಾಡಿಸ್ಬೇಕು, ಅದು ಮಾಡಿದ್ರೆ ಆರೋಗ್ಯ ಇರ್ತದೆ ಅಂತ ಮಾಡಿಸ್ಕೊಳ್ಳೋರು ಅವರು.
ಮರದ ಓ ಆರೋಗ್ಯ ಚೆನ್ನಾಗಿರುತ್ತೆ.
ಜಾನಪದ ವಸ್ತುಗಳನ್ನೂ ಸಹ ನಾನು ಕೂಡಿಕ್ಕಿಟ್ಟಿದ್ದೀನಿ ಇಲ್ಲಿ.
ಹ್ಞೂ ಹ್ಞೂ ಭರಣೆ.
ಹಾಂ, ಭರಣೆ ಇಲ್ಲಿ ಏನಾಯ್ತದೆ ಅಂದರೆ ಜಾಗ ಸಾಲದೆ ಇರೋದ್ರಿಂದ ತುಂಬಿ ಪಕ್ಕ ಇಟ್ಟಿದ್ದೀನಿ ರೀ.
ಹಾಂ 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 ಹಾಂ
ಇಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಎಷ್ಟು ಇಡ್ಸಾವೆ ಅಷ್ಟು ಮಡಗಿದ್ದೀನಿ ರೀ.
ಇನ್ನೂ ಜಾಸ್ತಿ ಇದಾವೆ, ತುಂಬ ಇದಾವೆ.
ಇನ್ನೂ ಜಾಸ್ತಿ ಇದೆ, ತುಂಬ ಇದೆ.
ಹಾಂ, ಎಲ್ಲಿಗೆ ನೀವು ಶೋ ಕೊಡಕ್ಕೆ ಹೋದ್ರಂದ್ರೆ ಎಲ್ಲ ಹೋಯ್ತೀರಾ
ಹಾಂ, ಎಲ್ಲ ಎಲ್ಲ ಅದು ಬಾಕ್ಸಲ್ಲಿ ತುಂಬ್ಕೊಂಡು ಎತ್ಕೊಂಡು ಹೊರಟಿದ್ವಿ. ಶೋ ಮಾಡಿಬಿಟ್ಟು ಪ್ರದರ್ಶನ ಮಾಡಿ ಮೊನ್ನೆ ಕೆಂಪೇಗೌಡ ಆಸ್ಪತ್ರೆಯಲ್ಲಿತ್ತು, ನಬಾರ್ಡ್ ಬ್ಯಾಂಕಲ್ಲಿತ್ತು, ಅಲ್ಲೆಲ್ಲ ಮಾಡ್ಬಿಟ್ಟು ಬಂದ್ವಿ.
ಪ್ರದರ್ಶನ ಮಾಡಿ. ಹಾಂ ಹಾಂ ನಬಡ.
ಹೋದ ವಾರ ಹೋದ ವಾರ ಅಲ್ಲಿ ಮಾಡ್ಬಿಟ್ಟು ಬಂದ್ವಿ ಸರ್.
ಇವೇನು ಸರ್ ಇವು?
ಇದು ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಿದ್ದು ಕತ್ತಿ.
ಕತ್ತಿ. ಓ
ಕತ್ತಿ ನೋಡಿ, ಈ ಹಿಂದೆ ಇದ್ದಾಗಿದ್ದ ಮಾಡಬೇಕಾದ್ರೆ ಏನೇನೋ ಮಾಡೋರಲ್ರ, ಅದೊಂದು ಇದ್ದ.
ಹ್ಞೂ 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 ಹ್ಞೂ
ಇದು ಸ ಚೂರಿ, ಇದು ಏನಾನ ತರಕಾರಿ ಗಿರ್ಕಾರಿ ಹಳ್ಳಿಗಳ ಕಡೆ ನೀವು ಸಿಟಿಗಳೆಲ್ಲ ಚಾಕು ಇಟ್ಕೊಂಡಿರ್ತಾರೆ, ನಮ್ಮ ಹಳ್ಳಿಗಳ ಕಡೆ ಈ ಥರ ಮಾಡಿಕೊಂಡು ಅದಕ್ಕೊಂದು ಸ್ಟ್ಯಾಂಡು ಈ ಥರ ಇಟ್ಕೊಂಡು ಆ ತರಕಾರಿ ಕಟ್ ಮಾಡಿದ್ರು.
ಹಾಂ ಹಾಂ ಸ್ಟ್ಯಾಂಡ್ ಕಟ್ ಮಾಡೋಕ್ಕೆ. ಹಾಂ ಹಾಂ
ಹಾಂ, ಕಟ್ ಮಾಡೋಕ್ಕೆ. ಇದು ಹೊಲ ಕೊಯ್ಯೋ ಕುಡ್ಲು, ಹೊಲ ನಾವು ಕುಯ್ಬೇಕಾದ್ರೆ, ಭತ್ತ ಕುಯ್ಬೇಕಾದ್ರೆ ಆ ಕುಡ್ಲು ನಾವು ಒಳ ಮಾಡೋದು.
ಹಾಂ ಕೂದಲು. ಹ್ಞೂ ಹ್ಞೂ
ಇದು ಕೂರಿಗೆದು ಮೇಳಿ ಅಂತೀವಿ ನಾವು, ಬಸವನ್ನ ಮಾಡಿಕೊಂಡು ಕೂರಿಗೆ ಮಾಡ್ಕೊಂಡು ಬಿತ್ತನೆ ಮಾಡಬೇಕಾದ್ರೆ ಈ ಮೇಳಿ ಹಿಡ್ಕೊಂಡು ಬಿತ್ತನೆ ಮಾಡಬೇಕಾಗಿತ್ತು, ಬಿತ್ತನೆ ಮಾಡಬೇಕು.
ಹ್ಞೂ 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 ಬಿತ್ತನೆ ಮಾಡ್ಬೇಕು. ಹ್ಞೂ ಹ್ಞೂ ಅಂದರೆ ಅದು ಭಗವಂತನಿಗೆ ಅರ್ಪಿಸಿ ಮಾಡ್ದಂಗೆ, ಭಗವಂತನ ನೆನಪಲ್ಲಿ ಮಾಡ್ದಂಗೆ.
ಹಾಂ, ಆ ರೀತಿ ಮಾಡ್ದಂಗೆ, ಹಾಂ, ನೆನಪಲ್ಲಿ ಮಾಡ್ದಂಗೆ ಬಸವಣ್ಣ ಇದ್ದೇ ಇರಬೇಕು. ಇದು ಗಂಧದ ಕಲ್ಲು, ನಾವು ಗಂಧ ತೇಯ್ತೀವಲ್ರ, ತೇಯ್ದ್ರೆ ಗಂಧ ತೇಯ್ದ್ರೆ ಇದ್ರಲ್ಲಿ ಗಂಧ ಬರುತ್ತೆ ದೇವ್ರಿಗೆ.
ಅದು ಹಾಂ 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 ಆಮೇಲೆ ಮೆಲ್ಲಕ್ಕೆ ತಗೊಂಡು
ಹಾಂ, ಕೆತ್ಕೊಂಡು ಇಟ್ಕೊಳ್ಳೋದು ಮತ್ತು ಇವ್ರಿಗೆ ಇಕ್ಕೋದು.
ಹಾಂ ಹಾಂ ಇದೇ ಸರ್ ಕಟ್ಟಿಗೆನಾ?
ಹಾಂ, ಇಲ್ಲ, ಗಂಧದ ಕಲ್ಲೇ ಅದು, ಕಲ್ಲು ಅಂತಲೇ.
ಕಲ್ಲು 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 ಮರ.
ಇದು ಗಂಧದ ಮರ, ಇದು ಮರ.
ಹಾಂ ಹಾಂ
ಇದು ನೋಡಿ, ದೀಪ ಇಟ್ಕೊಳ್ಳೋಕೆ ಹಿಂದೆ ದೊಡ್ಡ ದೊಡ್ಡ ಮನೆಗಳಾದರೆ ನೆಲದಲ್ಲಿ ಮಾಡೋದು ದೀಪದ ಬೆಳಕು ಕಾಣಲ್ಲ ಅಂದ್ಬಿಟ್ಟು ದೀಪದ ದೀವಿಗೆ ಅಂತ ಇದಕ್ಕೆ ಹೆಸರು, ದೀಪದ ದೀವಿಗೆ.
ಹಾಂ ಹಾಂ ಹೈಟಲ್ಲಿ ಇರಲಿ ಅಂತ. ಹಾಂ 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 ದೀವಿಗೆ. ಹಾಂ ಹಾಂ
ಇದು ಐಟಲ್ಲಿ ಮಡಗಿ ಸಗಣಿ ಮಡಗಿ ಮೇಲೆ ಅದ್ರ ಮೇಲೆ ದೀಪ ಮಡಗ್ತಾಯಿದ್ರು.
ಹಾಂ ದೀಪ ಇಡೋದು.
ಹೊಂಗೆ ಎಣ್ಣೆ ದೀಪ ಅಂತ ಬರೋದ್ರು, ಹೊಂಗೆ ಎಣ್ಣೆಲಿ ಉರಿಯೋದ್ರು.
ಹೌದು.
ಆಗ ಆಮೇಲೆ ಒಂದು ಸ್ವಲ್ಪ ಕಾಯಿನು ನೋಟು ಇದೆಲ್ಲ ಕಲೆಕ್ಟ್ ಮಾಡಿದ್ದೀನಿ ರೀ ನಾನು.
ಹಾಂ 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 ಹಾಂ
ಇನ್ನೂ ಬೇಕಾದಷ್ಟಿದೆ, ಅದನ್ನೆಲ್ಲ ನಾನು ಮಾಡೋಕ್ಕೆ ದುಡ್ಡು ಖರ್ಚಾಯ್ತಂದರೆ ಅದರಿಂದ ಒಂದು ಇಟ್ಟು ಬಂದು ನೋಡಲಿ ಜನ ಅಂದ್ಬಿಟ್ಟು ಅದೊಂದು ಇಟ್ಟಿದ್ದೀನಿ ರೀ.
ಹ್ಞೂ ಹ್ಞೂ ಓ ಹೋ ಹೆಂಗೆ ಗಮ್ಮ ಕೆಂಟಿಸಿದ್ದಾರೆ ಸರ್, ಹೆಂಗಿದೆ?
ಇದು ಗಮ್ಮ ಕಂಡಿಸಿರೋದು, ಮತ್ತೆ ಮುಟ್ಟಬಾರ್ದು ಯಾರೂ, ಯಾಕೆಂದರೆ ನಾಣ್ಯ ದುಡ್ಡು ಅಂದ ಮೇಲ್ಕೆ ಯಾರನ ಒಂದು ಕೈ ಹಾಕ್ತಾರೆ.
ಹ್ಞೂ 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 ಹೌದು, ಯಾರಾದರೂ ಕೈ ಹಾಕ್ತಾರೆ. ಹಾಂ, ಫ್ರೇಮ್ ಗ್ಲಾಸ್ ಗ್ಲಾಸ್ ಹಾಕಿದಾರಾ?
ಅದರಿಂದ ಪ್ರೇಮ್ ಹಾಕ್ಸ್ ಗ್ಲಾಸ್ ಹಾಕ್ಸ್ಬಿಟ್ಟಿದ್ದೀನಿ ರೀ.
ಹಾಂ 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 ಹಾಂ
ಇದು ದೀಪದ ದೀವಿಗೆ ಅಂದರೆ ಇದು ಮನೇಲಿ ದೇವ್ರ ಮನೇಲಿ ಗೋಡೆಗೆ ಹೊಡ್ಕೊಂಡು ಇದಕ್ಕೆ ಸಗಣಿ ಇಟ್ಟು ಮಣ್ಣಿನ ದೀಪ ಇಟ್ಟು ದೀಪ ಹಚ್ಕೊಳ್ಳೋರು ಅವರು.
ಹ್ಞೂ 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 ಹ್ಞೂ
ಆ ಥರದಲ್ಲಿ ಇದು ಮಾಡ್ತಾಯಿದ್ರು.
ಹಾಂ ಹಾಂ ಸರ್, ಇವೆಲ್ಲ ಬ್ಯಾನ್ ಆದಲ್ಲ?
ಹಾಂ ಹಾಂ ಬ್ಯಾನ್ ಆಗಿರೋದು ಐನೂರು ರೂಪಾಯಿ ಸಾವಿರ ರೂಪಾಯಿ ಬ್ಯಾನ್ ಆಗಿದೆ.
ಐದು ಐನೂರು ನೋಟು, ಐನೂರು ನೋಟು, ಸಾವಿರ ರೂಪಾಯಿ. ಓ ಹೋ, ಅದಿಲ್ಲ.
ಇದು ಬ್ಯಾನ್ ಆಗಿದೆ, ನೂರು ರೂಪಾಯಿ ಇಲ್ಲ ಈಗ.
ಹಾಂ, ಅದು ಇಲ್ಲ.
ಇದು ಇಲ್ಲ ನೂರು ರೂಪಾಯಿ ಈಗ ಎಲ್ಲ ಬ್ಯಾನ್ ಆಗೋಗಿವೆ ಅವೆಲ್ಲ.
ಹಾಂ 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 ಹಾಂ
ಈಗ ಹಿಂದೆ ಹತ್ತು ರೂಪಾಯಿ ನೋಡಿ ಈ ಥರ ಬಂದಿತ್ತು.
ಹೌದು, ಇದು ಇಲ್ಲ, ಅದು ಐವತ್ತು ರೂಪಾಯಿ ಇಲ್ಲ, ಈ ಇಪ್ಪತ್ತು ರೂಪಾಯಿ ಇಲ್ಲ.
ಹಾಂ, ಅದು ಇಲ್ಲ, ಐವತ್ತು ರೂಪಾಯಿ ಹೋಯ್ತರು. ಈ ಇಪ್ಪತ್ತು ರೂಪಾಯಿನೂ ಇಲ್ಲ, ಈ ಇಪ್ಪತ್ತು ರೂಪಾಯಿನೂ ಇಲ್ಲ, ಈ ಹತ್ತು ರೂಪಾಯಿನೂ ಇಲ್ಲ ಈಗ, ಇದು ಇಲ್ಲ, ಇದು ಇಲ್ಲ ಹತ್ತು ರೂಪಾಯಿ.
ಹಾಂ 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 ಹಾಂ
ಈ ಥರ ನಾವು ಮಾಡ್ಕೊಂಡಿದ್ದೀವಿ ರೀ. ಈ ಹಾಂ ಜನ್ರೇಷನ್ ಗೊತ್ತಾಗ್ಬೇಕ್ರ ಅದು.
ನೋಡಿ, ಈಗಿನ ಇವ್ರಿಗೆ ಜನ್ರೇಷನ್ಗೆ ಇವು ಇದ್ದು ಅಂತ ಗೊತ್ತಾಗ್ಬೇಕು.
ಹಾಂ, ಗೊತ್ತಾಗಬೇಕು.
ಹ್ಞೂ, ನೋಡಿ ಎಷ್ಟು ಕಲೆಕ್ಟ್ ಮಾಡಿದ್ದಾರೆ.
ಆಮೇಲೆ ಮತ್ತೆ ಬೀಗ ಈ ಥರ ಮಾಡ್ತಾಯಿದ್ರು.
ಹಾಂ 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 ಹ್ಞೂ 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 ಹಾಂ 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 ಹಾಂ
ಏನಕ್ಕೆ ದನಿನ ಕೊಪ್ಪಲಿಗೆ ಮತ್ತು ಹುಲ್ಲು ಹಿತ್ಲು ಅಂತೀವಿ ನಾವು, ಹುಲ್ಲು ಸಂಗ್ರಹ ಮಾಡ್ತಾಯಿದ್ವಲ್ಲ ದನಗಳಿಗೆ, ಅಂಥವಕ್ಕೆ ಬೀಗ ಹಾಕೋಕ್ಕೆ ಈ ಥರ ಬೀಗ, ಇಂಥ ಬೀಗ ಬರುವ ಆಗಿನ ಕಾಲದಲ್ಲಿ.
ಹಾಂ ಹಾಂ ಇದೇನು ಸರ್ ಇದು? ಎತ್ತಲಿಗೆ ಎತ್ತು ಲಾಲು.
ಇದು ಎತ್ತುಗಳು ಲಾಳ, ಈ ಲಾಳ ಕಟ್ತಾ ಇದ್ರಲ್ಲ ಎತ್ತುಗಳಿಗೆ ಆ ಲಾಳ.
ಹಾಂ
ಇದು ಹಾಲು ಕರೆಯೋ ಅಂಡೆ. ಹಿಂದಿನ ಕಾಲದಲ್ಲಿ ಇದ್ರೊಳಗೆ ಹಾಲು ಕರಿತಾ ಇದ್ದಿದ್ದು, ಯಾರೇ ಹೋಗಲಿ ಇದ್ರೊಳಗೆ ಹಾಲು ಕರಿಯೋರು ಹಿಂದೆ.
ಹ್ಞೂ ಹಾಂ ಹಾಂ ಹೌದಾ ಸರ್? ಹಾಂ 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 ಬಳಕೆ ಮಾಡ್ತಿದ್ರಲ್ಲ.
ಮನೆ ತಪ್ಪಲೆಗಳು ತಗೋತಾ ಇಲ್ಲ, ಬಳಕೆ ಮಾಡ್ತಾ ಇರಲ್ಲ, ಅದು ಅದರೊಳಗೆ ಕರಿಬೇಕು ಹಾಲು.
ಕಬ್ಬಿಣದಲ್ಲೇ ಕೊರಿಬೇಕು ಸರ್ ಕಬ್ಬಣ ಅದು ಇಟ್ಕೊಂಡು ಆ, ದನಗಳಲ್ಲಿ ಹಾಲು
ಹಾಂ ಹಾಂ
ಆ ಹಾಲು ಕಡಿಬೇಕು.
ಅದ ಏನು ಸರ್ ಅದು ವಿಶೇಷ ಅದರಲ್ಲೇ ಕರಿಬೇಕಂತಂದ್ರೆ?
ಇದರಲ್ಲೇ ಕರಿಬೇಕು ಅಂದರೆ ಇದು ಪಾತ್ರೆ ಹಾಳೋಗಲ್ಲ, ಹಾಲು ಈ ಹಾಳಾಗಲ್ಲ.
ಹಾಳಾಗಲ್ಲ, ಹಾಲು ಹಾಳಾಗಲ್ಲ. ಹ್ಞೂ ಹ್ಞೂ
ಈ ಪಾತ್ರೆ ಬೇರೆ ಮನೆ ಪಾತ್ರೆ ಕುಡಿದ್ರೆ, ನೀರು ಕುಡಿದ್ರೆ ಹಾಲಿನ ವಾಸನೆ ಬರ್ತದ್ರಿ ನಮಗೆ.
ಬರ್ತಾ ಇರ್ತದೆ. ಹೌದು ಹೌದು ಹೌದು.
ಅದರಿಂದ ಇದರಲ್ಲಿ ಇದನ್ನು ಮಾಡಿಸಿ ಅದಕ್ಕಾಗೆ
ಪರ್ಟಿಕ್ಯುಲರ್ ಅದಕ್ಕೆ ಅಂತಲೇ ಯೂಸ್ ಮಾಡಬೇಕು.
ಇದನ್ನ ಬಿಸಿನೀರಲ್ಲಿ ವಾಶ್ ಮಾಡಬೇಕು ಸರ್.
ಹಾಲಿನ ಅಂಡೇನೆ ಅಂತ ಮಾಡ್ಕೊಂಡು ಬಿಸಿನೀರಲ್ಲಿ ವಾಸ ಮಾಡಿ ಅದನ್ನ ಅದಕ್ಕೋಸ್ಕರ ಉಪಯೋಗಿಸ್ಕೋತಾ ಇದ್ರು.
ಹ್ಞೂ ಹಾಂ ಹಾಂ
ಇದು ಬುಟ್ಟಿ, ಸೊಪ್ಪು ಗಿಪ್ಪು ಕುಯ್ಬೇಕಾದ್ರೆ ಬುಟ್ಟಿ.
ಹಾಂ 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 ಹಾಂ
ಇದು ಅಂಡೆ ಇಡಬೇಕಾದ್ರೆ ತೆಕ್ಕೆ. ಈಗೆಲ್ಲ ಸ್ಟೀಲ್ ನೋವು ಬಂದಿದೆ, ಇವೆಲ್ಲ ತೆಕ್ಕೆ, ದೊಡ್ಡ ದೊಡ್ಡ ಅಂಡೆ ಇಡೋರಲ್ಲ ಮುಂಚೆ, ಆ ತೆಕ್ಕೆ ಇದು.
ಹ್ಞೂ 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 ಮುಂಚೆ. ಹಾಂ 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 ಕೆಳಗಡೆ ಸಿಂಬೆ ಸಿಂಬೆ ಥರ ಇಟ್ಟು ಅದ್ರ ಮ್ಯಾಗ ಇಡೋದು.
ಇವತ್ತು ಕೆಲ ಕೆಲ ಸಿಂಬಿ ಸಿಂಬಿ ಇಟ್ಟು ಇಟ್ಟು ಅದು ಮಾಡೋರು.
ಹ್ಞೂ
ಮತ್ತು ಇದು ತಿರುಗಣೆ, ಹಿಂದೆ ಬಾವಿಲಿ ನೀರು ಸೇದಬೇಕಾದ್ರೆ ಅದನ್ನು ತಿರುಗಣೆ ಮಾಡೋರು.
ಬಾವಿಯಲ್ಲಿ ನೀರು ಸೇದಕ್ಕೆ ಯೂಸ್ ಮಾಡೋದು. ಹ್ಞೂ ಹಾಂ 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 ಹಾಂ
ಈ ಬುಟ್ಟಿಗಳು ಈ ಥರವೆಲ್ಲ ಮಾಡೋರು. ಇದು ಎತ್ತಿನ ನೊಗನ ಅಡ್ಡೆ ಇದು.
ಹಾಂ ಹಾಂ ಹೌದು.
ಇದು ನೋಡಿ ಅಡ್ಡೆ, ನೀರು ಹೊರ್ತಾ ಇದ್ದದ್ದು ಎರಡು ಅರ್ಬಿ ಇಟ್ಕೊಂಡು ಹೆಗಲ ಮೇಲೆ
ಹಾಂ ಹಾಂ ಹಾಂ
ಸರ್, ಇದು
ಹೊತ್ಕೊಂಡು
ಹೊತ್ಕೊಂಡು.
ವಿಶೇಷತೆ ಏನಂದ್ರೆ,
ಅದು ಅಡ್ಡೆ ಇಟ್ಕೊಂಡಿದ್ರು.
ಹಾಂ ಹಾಂ ಹಾಂ
ಹಿಂದೆ ನಾವು ಊರಲ್ಲಿ ಒಂದು ದೊಡ್ಡ ಮರಿ ಕುಯ್ಯಿದ್ರು ಮಾಂಸ ತರ್ಕೋಬೇಕಾದ್ರೆ ಇದ್ರಲ್ಲಿ ತಗೊಳೋದು.
ಹ್ಞೂ ಹ್ಞೂ ಓ ಹೋ ಹಾಂ
ಪ್ಲಾಸ್ಟಿಕ್ ಅಂತ
ಈ ಥರದ್ದು
ತರ್ದಿರಲ್ಲ.
ಇದರಲ್ಲಿ ಹಾಕೊಂಡು ಬಂದ್ಬೋದು.
ಸೇಫ್ಟಿ ಇರುತ್ತೆ, ಮತ್ತೆ ಮೈಲಿಗೇನೂ ಆಗಲ್ಲ.
ಹಾಂ ಸರ್ ಆಗೋದಿಲ್ಲ. ಆ ಥರದಲ್ಲಿ ಮಾಡಿ ನಾವು ಪ್ರದರ್ಶನ ಎಲ್ಲ ಇಡ್ತೀವಿ ರೀ.
ಚೆನ್ನಾಗಿದೆ.
ಈ ಒಂದು ಬೀಜ ಬ್ಯಾಂಕ್ ಮಾಡಿ ರೈತರಿಗೆಲ್ಲ ಕೊಟ್ಟು, ಈ ಬೀಜ ಬ್ಯಾಂಕ್ಗೆ ಮತ್ತು ನಮ್ಮ ನಬಾರ್ಡು, ನಮ್ಮ ಸಂಸ್ಥೆಯವರು ಸೇವಾ ಟ್ರಸ್ಟ್ನವರು ಸಹ ಸಹಕಾರ ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಸರ್, ತಮ್ಮ ಹೆಸರು ಸರ್?
ಅವರು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅವ್ರದ್ದು
ಹೆಸರು ಸಂಪಂಗಿ ರಾಮೇಗೌಡ ಅಂತ
ಸಂಪಂಗಿ ರಾಮೇಗೌಡ ಅವರು. ಹ್ಞೂ ಹ್ಞೂ
ಹಂಗೆ ಮಾಡಿಕೊಂಡು ಇನ್ನು ಹೌದು
ಚೆನ್ನಾಗಿದೆ ಸರ್. ಒಳ್ಳೆ ಸಾವಯವ ಬೀಜಗಳು ಮತ್ತು ಸಾವಯವ ಪದ್ಧತಿ ಮತ್ತು ಹಳೆ ರೈತರದ್ದು ಏನು ಇದೆ ಸಿಸ್ಟಮ್ನ ಚೆನ್ನಾಗಿ ಸಂರಕ್ಷಣೆ ಮಾಡಿದ್ದಾರೆ.
ಚೆನ್ನಾಗಿ
ಸುಮಾರು ಒಂದು ಐದುನೂರು ವರ್ಷ ಹಳೇದು ಸಾಮಾನುಗಳು ನೋಡಿ.
ಸಾಮಾನುಗಳು ಇಟ್ಟಿದ್ದೀವಿ ರೀ.
ಈ ರೀತಿ ನಮ್ಮ ಹಳೆ ಕಲ್ಚರ್ ಈ ರೀತಿ ಇತ್ತು ಅನ್ನೋದು ನಿಮ್ಮ ಕಲೆಕ್ಷನ್ ಇಂದ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಸಂಪತ್ತು.
ಯಾಕಂದ್ರೆ ಇದೇ ನಮ್ಮ ಸಂಪತ್ತು, ಇದೇ ಉಳ್ಸ್ಕೊಂಡು ಹೋಗ್ಬೇಕು ನಾವು.
ಹೌದು, ಇದೇ ನಮ್ಮದು.
ಯಾಕಂದ್ರೆ ನಾವು ಹೆಂಗ್ ಬರ್ದಿದ್ದೆ ನಡೆದು ಬಂದ ದಾರಿ ಬರಿಬಾರ್ದು ಅಂತಾರಲ್ಲ, ಅದಂಗೆ.
ಹೌದು, ಆ ಥರ ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್ ಇದೇ ನಾವು ನಡೆದು ಬಂದ ದಾರಿ. ನಮ್ಮ ಹಿರಿಯರೆಲ್ಲ ಇದ್ರ ಇದರ ಮೇಲೆ ಡಿಪೆಂಡ್ ಆಗಿ ಎಷ್ಟು ನೂರಾರು ವರ್ಷ ಕೃಷಿ ಮಾಡಿದ್ದಾರೆ.
ಇದ್ರ ಮೇಲೆ ಬಂದಿದೆ, ಡಿಪೆಂಡ್ ಆಗಿ ಬಂದಿದೆ.
ಇವೇ ಇವನ್ನೆಲ್ಲ ಇದು ಮಾಡ್ಕೊಂಡು ಇವು ನಮಗೊಂಥರ ಪ್ರೇರಣೆ ಪ್ರೇರಣೆ ಕೊಡ್ತವೆ ಮತ್ತು ಉತ್ತೇಜನ ಕೊಡ್ತವೆ, ಮತ್ತಿನ್ನೂ ಏನೋ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಸರ್, ಇವು ಇವು ಏನು ನೀವು ಮಡಿಕೆ ಕಲೆಕ್ಟ್ ಮಾಡಿದ್ರೆ ನೋಡಿ, ಇದರಲ್ಲಿ ಬಹಳ ವಿಶೇಷ ಇದೆ.
ಹಾಂ ಸರ್, ಅದೇ ಸರ್, ಇವರೆಲ್ಲ ಧಾನ್ಯಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದಿದ್ದು.
ಸಂರಕ್ಷಣೆ ಮಾಡ್ತೀರಿ.
ಸರ್. ಇದರಲ್ಲಿ ರಾಗಿ ಐದು ವರ್ಷ ತುಂಬಿ
ಹಾಂ, ತುಂಬಿ
ಹಾಂ,
ಒಂಚೂರು ಕೆಡಲ್ಲ ಸರ್,
ಏನು ರಾಗಿ
ಏನೇ ಒಂಚೂರು ಕಡಲ್ಲ. ಹ್ಞೂ, ಬರೀ ತುಂಬ ಇಡಬೇಕು, ಅದ್ರ ಜೊತೆ ಏನಾರ ಇಡ್ಬೇಕಾ ಸರ್?
ಕೆಡಲ್ಲ ಸರ್.
ಏನಾರ ಇದೆ ತುಂಬಿಟ್ರೆ ಸಾಕು.
ಏನು ಬೇಡಿ ಸರ್, ಬರೀ ಹಂಗೆ ತುಂಬಿಟ್ಬಿಡಿ ಸರ್.
ಹ್ಞೂ
ತುಂಬಿಟ್ಬಿಟ್ಟು ಆ ಮಡಕೆಗೆ ತೊಪ್ಪೆ, ಹಸುವಿನ ತೊಪ್ಪೆ ಇದೆಯಲ್ಲ, ಮೆತ್ತಾಕ್ಬೇಕು ಮೆತ್ತಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ, ಮೆತ್ತಾಕ್ಬೇಕು.
ಹಾಂ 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 ಮೆತ್ತಾಕ್ಬೇಕು. ಹಾಂ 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 ಮೆತ್ತಾಕಿಟ್ಬಿಟ್ರೆ
ಹಾಂ, ಇಟ್ಬಿಟ್ರೆ ಇನ್ನು ಒಂದು ವರ್ಷ ಏನು
ಒಂದು ವರ್ಷ ಆದರೂ ಏನು ಕೆಡಲ್ಲ ಸರ್.
ಏನಾಗಲ್ಲ, ಕೆಡಲ್ಲ, ಅಷ್ಟೇ ಫ್ರೆಶ್ ಇರುತ್ತೆ.
ತಿರ್ಗಾ ಬಿತ್ತನೆ ಗಂಟನೂ ಕೆಡ್ತಾ ಇರಲಿಲ್ಲ, ಅಷ್ಟೇ ಫ್ರೆಶ್ ಆಗಿರ್ತದೆ.
ಹಾಂ
ಆಮೇಲೆ ನಮಗೆ ಊಟ ಮಾಡೋದಕ್ಕೂ ಆರೋಗ್ಯವಾಗಿರ್ತದೆ.
ಆರೋಗ್ಯವಾಗಿ ಚೆನ್ನಾಗಿರುತ್ತೆ.
ಈ ಪ್ಲಾಸ್ಟಿಕ್ ಚೀಲ, ಅದು ಈ ಪ್ಲಾಸ್ಟಿಕ್ ಚೀಲ ಅಂದರೆ ಯಾವ್ಯಾವುದೋ ತುಂಬಿರ್ತಾರೆ, ಇಲ್ಲಿ ತಂದು ರಾಗಿ ತುಂಬ್ಕೋತೀವಿ, ಭತ್ತ ತುಂಬ್ಕೋತೀವಿ.
ಹಾಂ ಹ್ಞೂ ಹ್ಞೂ ಅವಕ್ಕೆ ಸಪ್ರೇಟ್ ಸಪ್ರೇಟ್.
ಇದು ಏನು ತುಂಬಿರಲ್ವಲ್ರ, ರಾಗಿ ತುಂಬಿದ್ರೆ ರಾಗಿನೇ, ಭತ್ತ ತುಂಬಿದ್ರೆ ಭತ್ತನ್ರಿ. ಆ ಥರ ಹಾಂ ಸಪ್ರೇಟ್ ಸಪ್ರೇಟ್ ಇತ್ತು.
ಮತ್ತು ಅದೊಂದು ಭಾಳ ವಿಶೇಷವಾಗಿ ಮಾಡಿದ್ದಾರೆ ಸರ್.
ಹಾಂ, ಮಾಡಿದೆ ಸರ್. ಅದೇ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಆಗಿದೆ ಸರ್.
ಎಲ್ಲ ಬೀಜಗಳು, ಎಲ್ಲ ಬೀಜಗಳು ಹಿಡಿದುಕೊಂಡು ಆ ಇಪ್ಪತ್ತೈದು ವರ್ಷ ಇದೆ ನೋಡಿ, ಆ ನಂಬರ್ ಸಹಿತ ಬೀಜದಿಂದ ಬರೆದಿದ್ದಾರೆ.
ಅದಕ್ಕೆ ಹಾಂ ಹಾಂ ಬೀಜದಲ್ಲಿ ಮಾಡಿ ಬೀಜದಲ್ಲೇ ಮಾಡಿ ಹಾಂ ಬೀಜದಲ್ಲೇ ಮಾಡಿದೆ.
<laughs> ತುಂಬಾ ವಿಶೇಷವಾಗಿದೆ ಸರ್. ಆ ರಂಗೋಲಿ ಬರೀತಾರಲ್ಲ, ಆ ರಂಗೋಲಿ ಬರ್ದಂಗಿದೆ ಅದು.
ಅದೇ ಬರ್ದಂಗೆ.
ಎಲ್ಲ ಬೀಜಗಳು ಪೂರ್ತಿ ನಮ್ಮ ದವಸ ಧಾನ್ಯಗಳ ಧಾನ್ಯಗಳ ಇದನ್ನೇ ಇದೆ ಅದ್ರಲ್ಲಿ ವೆರೈಟಿ, ಎಲ್ಲ ವೆರೈಟಿನೂ ಮಾಡಿ ಸರ್. ಅದು ಐಡಿಯಾ ನಿಮ್ದೇನಾ?
ಹಾಂ, ನಂದೇ ಸರ್ ಐಡಿಯಾ ಮಾಡಿ.
ಹಾಂ ಹಾಂ
ಇವಾಗ ನಬಾರ್ಡ್ ಬ್ಯಾಂಕ್ ಒಂದು ಮಾಡ್ಕೊಡ್ಬೇಕಂದ್ರೆ ಆ ಥರ ನೋಡಿದ್ರು ನಬಾರ್ಡ್ನವರು, ಈಗ ಒಂದು ನಮ್ಮದೊಂದು ನ್ಯಾಪೇದೊಂದು ಮಾಡಿಕೊಡಿ ಅಂದವ್ರೆ.
ಹಾಂ ಸರ್, ಮಾಡಿ ಅದಕ್ಕೆ ಫ್ರೇಮ್ ಹಾಕ್ಸಿಟ್ರೆ ಅವರು ಒಂದು ಇದು ವಿಶೇಷ.
ಆ ಫ್ರೇಮ್ ಹಾಕಿಟ್ರೆ ಒಂದು ಅವ್ರಿಗೊಂದು ಇದು ಇರುತ್ತೆ, ಮಾಡ್ಕೊಡ್ತೀನಿ ರೀ ಅವ್ರಿಗೂ ಒಂದು ಈಗ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಧಾನ್ಯಗಳ ಕೀರ್ತಿಗಳು.
ಹಾಂ
ಇದೇನು ಸರ್ ಇದು?
ಸರ್, ಬಿತ್ತನೆಗೆ ಬದನೆಕಾಯಿ ಇದು, ಅದೇ ಬಿಳಿ ಗುಂಡು ಬದನೆಕಾಯಿ ಅನ್ನಲ್ಲ, ಬಿತ್ತನೆಗೆ ಶೇಖರಣೆ ಮಾಡಿ ಇಟ್ಟಿದ್ದೀನಿ ರೀ.
ಹಾಂ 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 ಹಾಂ
ಮೆಣಸಿಕಾಯಿ ಹಣ್ಣು ಬಿಡಿಸಿ ಇಟ್ಟಿದ್ದೀನಿ ರೀ, ಬಿತ್ತನೆ ಮಾಡ್ಕೋಬೇಕಲ್ರಿ ಇಲ್ಲಿ, ಅದು ಇಟ್ಕೊಂಡಿದ್ದೀನಿ ರೀ.
ಹಾಂ ಹಾಂ ಇದ್ರದ್ದು ಬೀಜ ತೆಗಿತೀರಾ ಆಮೇಲೆ?
ಬೀಜ ತೆಗಿದ್ದೀನಿ ರೀ ಆಮೇಲೆ, ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಬೀಜ ಬರುತ್ತೆ.
ಹಾಂ ಹಾಂ ಹಾಂ
ಈ ಥರ ಶೇಖರಣೆ ಮಾಡೋದು, ಬೀಜ ತೆಗೆಯೋದು, ಬೀಜ ಇಡೋದು, ಬಿಡೋದು.
ಬೀಜ ಇಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವಾಗ ತೆಗಿಬೇಕಂತಂದು.
ಹಾಂ, ಯಾವಾಗ ತೆಗಿಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಇರಿ ಇರಿ, ಅದ್ರಲ್ಲಿ ಏನೇನು ಬೆಳೆದಿದ್ದೀನೋ ಆ ಬೀಜಗಳೆಲ್ಲ ಶೇಖರಣೆ ಮಾಡಿ ಇಟ್ಟಿದ್ದೀನಿ.
ಹ್ಞೂ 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 ಇದೇನು ಅಂಕಲ್ ಇದು ಯಾವ್ದು ಬೀಜ?
ಇದು ಕತ್ತಿ ಅವರೆ, ಕತ್ತಿ ಅವರೆ ಇದು, ಇದು ತುಪ್ಪೀರೆ, ಇದು ಸೋಯಾ ಅವರೆ, ಇದು ಚಪ್ರದ ಅವರೆ, ಇದು ಬಿಳಿ ವೆಲಿವೆಟ್ ಬೀನ್ಸು, ಮತ್ತು ಇದು ಪಲಾವ್ ಬೀನ್ಸು, ಮತ್ತು ಇದು ಪಲಾವ್ ಬೀನ್ಸೆ, ಬೆಂಡೆ ಬೀಜ, ಬೆಂಡೆ ಬೀಜ, ಅಲಸಂದಿ ಕಾಳು, ಕುಂಬಳ ಬೀಜ, ಮತ್ತು ಇದು ಚತುರ್ಭುಜದವರೆ, ಇದು ಆಗಲ ಬೀಜ, ಆಗಲ ಬೀಜ, ಸೋರೆ ಬೀಜ, ಹೀರೆ ಬೀಜ, ಇಷ್ಟು ಬೀಜನೂ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ ರೀ.
ಹ್ಮ್ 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 ವಿಲೆಟ್ ಬೀನ್ಸ್. ಹ್ಮ್ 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 ಬೆಂಡೆ ಬೀಜ ನೋಡಿ, ಇದು ಅಲಸಂದಿ ಕಾಳು. ಹ್ಮ್ ಕುಂಬಳ ಬೀಜ. ಹ್ಮ್ ಹಾಗಲ ಬೀಜ ನೋಡಿ. ಹ್ಮ್ ಹ್ಮ್ ಹೀರೆಕಾಯಿ.
ಇನ್ನೊಂದು
ಇವು ಸಪ್ರೇಟ್ ಆಗಿ ಇಟ್ಟಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಆದರೆ ಆದರೆ
ಹ್ಮ್ ಸೂಪರ್ ಆಗಿದೆ.
ಈ ವರ್ಷದ ಬೀಜ ಅನ್ನೋದು ಒಂದು ಮಾಡಲ್ಗೆ ಅದು.
ಹ್ಮ್ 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 ಇದು ಚಿಮಟಿ ಮೊದಲು ಯೂಸ್
ಹಾಂ, ನಮ್ಮ ಕಾಡಿಗೆ ದನ ಹೊಲಗಳ ಹತ್ರ ಹೋದರೆ ಕಾಲಿಗೆ ಮುಳ್ಳು, ಚಪ್ಪಲಿ ಈಗಲೂ ಹಂಗೆ ಆಗ್ತಾಕಿಲ್ವ ಸರ್, ಆ ಮುಳ್ಳು ತೆಗಿಬೇಕಾದ್ರೆ ಈ ಚಿಮಟ ಹಾಂ ಬೇಕರು.
ಹಾ ಖಾಲಿ ಮುಳ್ಳು ಚುಚ್ತಂದ್ರೆ ಇದು ತೆಗಿಯಕ್ಕೆ ಯೂಸ್ ಮಾಡ್ತಿದ್ರು. ಇದು ಹಾ ಹಾ ಕಿವಿಯಲ್ಲಿ ಕಸ ಗಿಸ ಇದ್ರ ತೆಗಿಯಕ್ಕೆ.
ಇದು ಗುಗ್ಗೆ, ಕಿವಿಲಿ ಗುಗ್ಗೆ ತೆಗಿಯೋದ್ರು, ಹಾಂ ತೆಗಿಯೋದು.
ಮತ್ತಿದು ಹಾ ಹಲ್ಲು ಅದು ಇದಕ್ಕೆ.
ಇದು ಅಲ್ಲಿ ಚುಚ್ಚೋ ಕಡ್ಡಿ. ಹಾಂ,
ಇದು ಪ್ರತಿಯೊಂದು ಮನೆಯಲ್ಲಿ ಇರ್ತಿತ್ತು
ಮ ಯಾವ್ದ್ರು ಎಲ್ಲರ ಮನೇಲೂ ಇಟ್ಕೊಳ್ಳೋರು ಅದು ಹಿಂದೆ.
ಚಿಮಟಿ ಅಂತಿದ್ರು ಅದಕ್ಕೆ ಮೊದಲು.
ಹಾಂ, ಚಿಮಟಿ ಚಿಮಟಿ ಕರೆಕ್ಟು.
ಇಷ್ಟೆಲ್ಲ ಸಂಗ್ರಹ ಮಾಡಿದ್ದಾರೆ. ಇನ್ನೂ ತುಂಬಾ ದೊಡ್ಡ ಸಂಗ್ರಹ ಇದೆ, ಇಡಕ್ಕೆ ಜಾಗ ಇಲ್ಲ, ಅಲ್ಲಿ ಇಟ್ಟಿದ್ದಾರೆ.
ಇನ್ನು ಜಾಸ್ತಿ ಇದೆ ಸರ್, ಎಲ್ಲ ನೋಡಿ ಜಾಗ ಎಲ್ಲ ಅಲ್ಲಿ ಇಟ್ಟಿದ್ದೀವಿ.
ಅಲ್ಲಿ
ಈ ಮೊದಲನೇದಾಗಿ ಕೃಷಿ ಜಿ ಕೆ ವಿ ಕೆಯಿಂದ ನನಗೆ ಜಿಲ್ಲಾ ಪ್ರಗತಿಶೀಲ ಪ್ರಶಸ್ತಿ ಬಂದರು,
ಪ್ರಗತಿಶೀಲ ಪ್ರಗತಿಶೀಲ ರೈತ. ಹ್ಮ್ ಹ್ಮ್ ಹ್ಮ್
ರೈತ ಪ್ರಶಸ್ತಿ ಬಂದರು. ಮತ್ತು ನಮ್ಮ ರಾಮನಗರ ಜಿಲ್ಲಾ ಆಡಳಿತದರು ಸಾವಯವ ಕೃಷಿಕ ಅಂತ ಜಿಲ್ಲಾ ಆಡಳಿತದಿಂದ ಬಂದರು.
ಹ್ಮ್ ಹ್ಮ್
ಮತ್ತು ಕೃಷಿಕ ಸಮಾಜದಿಂದ ಪ್ರಶಸ್ತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಎರಡು ಸಾವಿರದ ಏಳರಲ್ಲಿ ನವದೆಹಲಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಟ್ರೆಡಿಷನಲ್ ಫಾರ್ಮರ್ ಅಂತ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಮ್ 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 ಅಲ್ಲಿ ಕೃಷಿ ಮೇಳ ಆಗಿತ್ತಾ ಸರ್ ಅಲ್ಲಿ?
ಆ ಕೃಷಿ ಮೇಳ ಆಯಿತು. ಇಂಡಿಯಾ ಆರ್ಗಾನಿಕ್ ಅಂತ ಒಂದು ಕಾರ್ಯಕ್ರಮ ನಡೀತು, ಸಾವಯವ ಕೃಷಿ ಮೇಳ ದೊಡ್ಡದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತು.
ಹ್ಮ್ ದೊಡ್ಡದು. ಹ್ಮ್ ಓಹೋ ಹ್ಮ್ ಹಾಂ ಹಾಂ
ಆ ಮೇಳಕ್ಕೆ ನಾನು ಈ ಸಾಮಾನುಗಳೆಲ್ಲ ತಗೊಂಡೋಗಿದ್ದೆ. ಅದ್ರ ಜೊತೆಗೆ ಕೇರಳ ಕೊಚ್ಚಿನ್ನು, ಮತ್ತು ಹೈದ್ರಾಬಾದು, ಮತ್ತು ಲಕ್ನೋ, ಮತ್ತು ತಮಿಳ್ನಾಡು, ಮತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ನಾನು ಈ ಒಂದು ಕಾರ್ಯಕ್ರಮನ ಸಾವಯವ ಕೃಷಿ ಬಗ್ಗೆ ಜಾಗೃತಿ ಮೂಡಿಸೋದು, ಮತ್ತು ನಮ್ಮ ರಾಶಿ ಪೂಜೆ ಯಾವ ರೀತಿ ಮಾಡಬೇಕು.
ಹ್ಮ್ ಹ್ಮ್
ಈಗಾಗ ಯಾಕೆ ಅಂದರೆ ಈಗಿನ ಕಾಲದಲ್ಲಿ ರಸ್ತೆಗಳು, ಸ್ಕೂಲ್ ಶಾಲಾ ಮೈದಾನ, ಬಸ್ಸಿನ ಚಕ್ರಕ್ಕೆ ಟ್ಯಾಕ್ಟ್ರಿ ಚಕ್ರಕ್ಕೆ ಕೊಡ್ತಾವ್ರೆ. ಆಗಿನ ಕಾಲದಲ್ಲಿ ಪ್ರಕೃತಿಯ ದತ್ತವಾಗಿ ನಾವು ಇದು ಮಾಡ್ತಾಯಿದ್ವಿ, ಕಣ ಮಾಡಿ ಕಣದಲ್ಲಿ ಒಕ್ಕಣೆ ಮಾಡಿ ಜನರಿಗೆ ಒಳ್ಳೆ ಫುಡ್ ಕೊಡ್ತಾಯಿದ್ವಿ.
ಹ್ಮ್ ಹ್ಮ್
ಈಗ ಅಂಥ ಜನ ಅಂಥ ಜನ್ರೇಷನ್ ಇಲ್ಲರ, ಎಲ್ಲ ಚಕ್ರ ಸ್ಕೂಲ್ ಇದು ರಸ್ತೆಗೆ ಹಾಕಿ ಒಕ್ಕಣೆ ಮಾಡಿ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಅಂಥದ್ದೊಂದು ಡೆವಲಪ್ಮೆಂಟ್ ಮಾಡೋಣ ಅಂದ್ಬಿಟ್ಟು ಒಂದು ಇಪ್ಪತ್ತು ವರ್ಷದಿಂದ ಅದನ್ನ ನಾನು ಪ್ರಯತ್ನ ಪಡ್ತಾಯಿದ್ದೀನಿ ರೀ.
ಹ್ಮ್ ಹ್ಮ್
ಆ ಒಂದು ಇದು ಮಾಡಬೇಕು, ಆರೋಗ್ಯವಂತ ಬೆಳೆ ಕೊಡಬೇಕು ನಾವು ಅಂದ್ಬಿಟ್ಟು ಧಾನ್ಯ ದವಸ ಧಾನ್ಯ ಜನಕ್ಕೆ ಕೊಡಬೇಕು ಅನ್ನೋ ಒಂದು ಪ್ರಯತ್ನ ಆ ಕಣ ಮಾಡಿದಾಗೇ ಅದರ ಸುಗ್ಗಿ ಕಾಲ ಅವೇರ್ನೆಸ್, ಸಾವಯವ ಕೃಷಿ ಬರಬೇಕು.
ಹೌದೌದು. ಇದ್ರ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಮೂಡಿದ್ರೆ ಮತ್ತೆ ಸಾವಯವ ಕೃಷಿ ಬರಬೇಕು ಜನಗಳು. ಹ್ಮ್
ಆವಾಗ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಇರ್ತದ್ರೆ. ಇಲ್ಲರಿ ಬಸ್ಸಿನ ಚಕ್ರಕ್ಕೆ ಕೊಟ್ಟು ಇದು ಸ್ಕೂಲ್ಗೆ ಹಾಕಿ ರಸ್ತೆಗೆ ಹಾಕಿ ಒಕ್ಕಣೆ ಮಾಡಿಕೊಡೋದ್ರಿಂದ ಪ್ರಯೋಜನ ಬರೋಲ್ಲ, ಅದು ಆರೋಗ್ಯಕ್ಕೆ ಹಾನಿಕರ.
ಪ್ರಯೋಜನ ಬರಲ್ಲ.
ಅದು ಈ ಥರ ಆಗಿ ನಾವು ಹಿಂಗೆ ಮಾಡ್ತಾಯಿದ್ದೀವಿ ರೀ.
ಮೊನ್ನೆ
ಸರ್ಕಾರದಿಂದ ನಿಮಗೇನಾರ ಏನಾದರೂ ಇದು ಸೌಲಭ್ಯಗಳು ಇಲ್ಲ ಸಹಕಾರ?
ಸರ್ ಸರ್ಕಾರದಿಂದ ಸರ್ಕಾರದಿಂದ ಮತ್ತು ಗ್ರಾಮ ಪಂಚಾಯತಿಂದ ಇದೆ ನಮ್ಮ ಜಮೀನುಗಳಿಗೆ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಸಿಗ್ತದ್ರೆ ಇಲ್ಲ ಅಂತ ಹೇಳಲ್ಲ.
ಹಾಂ ಹಾಂ ಹಾಂ
ಮಾಮೂಲಿ ಪ್ರೋತ್ಸಾಹ ಅಂದರೆ ಅವಾರ್ಡ್ ಕೊಡೋದೇನೆ. ಈ ಅವಾರ್ಡ್ಗಳು ನಮಗೆ ಸಂಘ ಸಂಸ್ಥೆಯವರು ಕರೆದಿ ಸನ್ಮಾನ ಮಾಡೋದು, ಅವಾರ್ಡ್ ಕೊಡೋದು, ಇವೆಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಪ್ರತಿ ತಿಂಗಳು ಸಹಾಯಧನ ಅದು ಇದು ಅಂತ
ಮೊನ್ನೆ ನಬಾರ್ಡ್ ಫೈನಾನ್ಸ್ ಅಂತ.
ಅಂತ ಅಂಥವೇನು ಸಿಗಲ್ಲ ಸರ್.
ಹೇಳ್ಬಿಟ್ಟು ಪ್ರೋತ್ಸಾಹಧನ.
ಪ್ರೋತ್ಸಾಹ ಪ್ರತಿ ವರ್ಷ ಸಿಗುತ್ತೆ. ಮತ್ತು ಅದಿಲ್ಲ ಅಂದರೆ ನರೇಂದ್ರ ಮೋದಿ ಅವ್ರದ್ದು ನಮ್ಮ ಇದು ಸಿಗುತ್ತೆ, ಯಾವುದು ಕೃಷಿ ಸನ್ಮಾನ್ ಪ್ರಶಸ್ತಿಯ ಹಣ ಪ್ರತಿ ಮೂರು ತಿಂಗಳು ಒಂದು ಸಾರಿ ಎರಡು ಸಾವಿರ ರೂಪಾಯಿ ಹಾಕ್ತಾರೆ, ಅದು ಸಿಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸ್ಟೇಟ್ ಗೌರ್ಮೆಂಟಲ್ಲಂತೂ ಒಂದೆರಡು ತಗೊಂಡೇ ತಗೋತೀವಿ. ಏನು ಕನ ಈಗ ಇದಕ್ಕೆ ಬರ ಪರಿಹಾರಕ್ಕೆ ಹಾಕಿದ್ದೀವಿ, ನಮ್ಮ ಸೆಲೆಕ್ಷನ್ ಆಗಿತ್ತು ಹಾಕಿದ್ದೀವಿ, ಅದಕ್ಕೂ ಕೊಟ್ಟೆ ಕೊಡ್ತಾರೆ, ಅಂಥವೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಈ ಸಬ್ಸಿಡಿದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತೆಂಗಿನ ತೋಟ ಇರ್ಬೋದು, ಸಿರಿಧಾನ್ಯ ಬೆಳೆಯೋದಕ್ಕೆ ಕೊಡ್ತಾರೆ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಅಂತ ಅಂಥದ್ದಿರ್ಬೋದು. ಮತ್ತು ಕೈತೋಟಕ್ಕೆ ನಮ್ಮ ಸಂಸ್ಥೆ ನಬಾರ್ಡವರೇ ಕೊಟ್ಟಿದ್ದಾರೆ, ಕೈತೋಟಕ್ಕೆ ಜೇನು ಪೆಟ್ಟಿಗೆ ಕೊಡ್ತಾ ಇದ್ದಾರೆ ಈಗ, ಮತ್ತು ಸೋಲಾರ್ ಲೈಟ್ ಕೊಡ್ತಾ ಇದ್ದಾರೆ, ಆಮೇಲೆ ಚಿಟ್ಟೆ ಪತಂಗಕ್ಕೆ ಪ್ಲಾಸ್ಟಿಕ್ ಬಾಕ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಥರ.
ಅಲ್ಲ, ನಾನು ಕೇಳಿದ ಎದಕ್ಕಂದ್ರೆ ಸರ್, ಈಗ ನೀವು ಸಾವಯವ ಕೃಷಿಯನ್ನ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ರಾಜ್ಯದಲ್ಲಿ ತುಂಬಾ, ರಾಜ್ಯ ಅಲ್ಲ ಇಡೀ ದೇಶ ತುಂಬಾ ಮೂಡಿಸ್ತಾ ಇದ್ದಾರೆ.
ಹಾಂ ಹೌದು, ಹಾಂ ಮಾಡ್ತಾಯಿದ್ದೀವಿ.
ನೀವು ಅದನ್ನ ಆ ಕೆಲಸಕ್ಕೆ ಪ್ರೋತ್ಸಾಹ ಕೊಡಕ್ಕೆ ಸಹಕಾರದಿಂದ
ಪ್ರೋತ್ಸಾಹ ಕೊಡೋಕ್ಕೆ ಅಂದರೆ ನಾನು ಈ ಅವೇರ್ನೆಸ್ ಮಾಡೋಕ್ಕೆ ಹೋದಾಗ ನನಗೆ ಇದು ಕೊಡ್ತಾರೆ.
ಸರ್ಕಾರ ಏನ್ ಮಾಡ್ಬೇಕಂದ್ರೆ ನಿಮಗೆ ಪ್ರತಿ ವರ್ಷ ಪ- ಪ್ರತಿ ತಿಂಗಳು ಇಷ್ಟಂತ ಅಮೌಂಟ್ ಕೊಟ್ಟು ಇವಾಗ ಪ್ರತಿ ರಾಜ್ಯ ತುಂಬಾ ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತಾರೋ, ಕೃಷಿ ಕೃಷಿ ಮೇಳ ಆಯ್ತು, ಬೇರೆ ಬೇರೆ ಏನೋ ಕಾರ್ಯಕ್ರಮಗಳಿಗೆ ನಿಮ್ಮನ್ನು ವಿಶೇಷ ಅತಿಥಿಗಳಾಗಿ ಕಳಿಸಿ ಜನಗಳಿಗೆ ಹ್ಮ್
ಹಾಂ ಹಾಂ ಏನು ಹಾಂ ಅದೇ ಈಗ ನಮ್ಮನ್ನು ಕಳಿಸ್ತಾರೆ, ಕಳಿಸೋದಕ್ಕೆ ಇದು ಕೊಡ್ತಾರೆ, ಹೋಗೋ ಬರೋ ಖರ್ಚೆಲ್ಲ ಅವ್ರು ಕೊಡ್ತಾರೆ.
ಹೋಗೋ ಬರೋ ಖರ್ಚೆಲ್ಲ ಕೊಡ್ತಾರೆ. ಹ್ಮ್ ಹ್ಮ್
ಮತ್ತು ಈ ಅವೇರ್ನೆಸ್ ಕಾರ್ಯಕ್ರಮ ಜನಜಾಗೃತಿ ಮೂಡಿಸೋದಕ್ಕೆ ಆವತ್ತದಿಂದ ಏನು ಖರ್ಚಾಗಿರೋದು ಆ ದುಡ್ಡು ಕೊಡ್ತಾರೆ.
ಓ, ಅಷ್ಟೇ.
ಈಗ ತೋಟಗಾರಿಕೆ ಇರ್ಬೋದು, ರೇ ಇದು ನಮ್ಮ ಕ ವ್ಯವಸಾಯ ಕೃಷಿ ಇಲಾಖೆ ಇರ್ಬೋದು, ಮತ್ತು ಸಂಘ ಸಂಸ್ಥೆಯರು ಇರ್ಬೋದು, ಇಂಥವರೆಲ್ಲ ನಮಗೆ ಆ ಒಂದು ಪ್ರೋತ್ಸಾಹ ಕೊಟ್ಟೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಒಂದು ದಿವಸಕ್ಕೆ ಇಪ್ಪತ್ತು ಸಾವಿರ ಈ ಒಂದು ಜಿಲ್ಲೆ, ಆ ಜಿಲ್ಲೆಗೆ ಹೋದಾಗ ರಾಮನಗರ ಬೆಂಗಳೂರು ಸಿಟಿಗೆ ಹೋದಾಗ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಹೊರ ಜಿಲ್ಲೆಗೆ ಹೋದಾಗ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್
ಆ ಥರದಲ್ಲಿ ಪ್ರೋತ್ಸಾಹ ಕೊಡ್ತಾರೆ.
ಅದಲ್ಲದೆ ಮತ್ತೆ ಇನ್ನೊಂದು ಕ್ವಶನ್ ಇದೆ ಸರ್ ನಂದು.
ಹಾಂ ಸರ್,
ನೀವೇನು ಕೃಷಿ ಮಾಡಲ್ ಮಾಡಿದಿರಿ ನೋಡಿ ಹೊರಗಡೆ, ಆ ರೀತಿ ಬೇರೆ ಕಡೆ ಮಾಡಕ್ಕೆ ಎಲ್ಲಾದ್ರೂ ನಿಮ್ಮನ್ನು ಕರ್ಕೊಂಡೋಗಿ ನೋಡಿ ಇಲ್ಲೊಂದು ಆ ರೀತಿ ಮಾಡಲ್ ಮಾಡಿದೆ
ಹಾಂ ಅದೇ ಹಾಂ ಅದಕ್ಕೆ ಬೇರೆ ಕಡೆ ಬೆಂಗಳೂರು ಸಿಟಿಲೆಲ್ಲ ಹೋಗಿದ್ದೀನಿ ರೀ. ಈ ಬೆಂಗಳೂರು ಸಿಟಿಲಿ ಇಡೇ ಮಾಡಲ್ಲ ಅಂದರೆ ಅವ್ರು ಬೆಂಗಳೂರು ಸಿಟಿಲಿ ಇದ್ರ ಮೇಲೆ ಮೋರ್ಡ್ ಮೇಲೆ ಮಾಡ್ತಾರೆ.
ಮಾಡಿದ್ದೀರಾ ಅಲ್ಲಿ? ಇದೇ ಇದೇ ಮಾಡಲ್ ಅಪ್ಲೈ ಮಾಡಿದ್ದೀರಾ? ಹಾಂ ಹಾಂ
ಆ ಒಂದು ಕಾನ್ಸೆಪ್ಟ್ ಮೇಲೆ ಪ್ಲಾಸ್ಟಿಕ್ಕು ಚೀಲ, ಪ್ಲಾಸ್ಟಿಕ್ಕು ಇದು ಡ ಇದರಲ್ಲಿ ನ ಕೊಕ್ಕೋ ಪಿಟ್ನಲ್ಲಿ ಅದನ್ನು ಮಾಡಿ ಕೊಟ್ಟಿದ್ದೀನಿ ಕೈತೋಟ.
ಹಾಂ ಕೊಕೊಪಿಟ್ ಹಾಂ ಕೊಟ್ಟಿದ್ದೀರಾ?
ಮತ್ತು ಬೀಜಗಳು ಬೇಕಾದಷ್ಟು ಜನ ತಗೊಂಡಿದ್ದಾರೆ, ಕೊಟ್ಟಿದ್ದೀನಿ, ನಾನು ಬೀಜಗಳು ಕೊಟ್ಟಿದ್ದೀನಿ, ಉಚಿತವಾಗಿ ಕೊಟ್ಟೇನೆ.
ಹಾಂ ಹಾಂ ಕೊಟ್ಟಿದ್ದೀರಾ. ಹ್ಞೂ
ಅದು ಲಾಲ್ ಬಗ್ಗೆಲೆಲ್ಲ ತರಬೇತಿ ಕೊಟ್ಟು ನಮಗೆ ಆ ಒಂದು ಇದು ಮಾಡೋಕ್ಕೆ ಕಳಿಸಿಕೊಟ್ಟಿದ್ರು, ಅವೆಲ್ಲ ಮಾಡಿದ್ದೀನಿ ರೀ.
ಹ್ಞೂ ನಿಮ್ಮ ಬೀಜಗಳು ಧಾನ್ಯಗಳು ಕೈ- ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಹೋಗ್ತಾರೆ.
ಆ ರಾಜ್ಯಗಳಿಗೆಲ್ಲ ನಾವು ಕೃಷಿ ಮೇಳಕ್ಕೆ ಹೋದಾಗ, ಮತ್ತು ಒಂದು ಕೃಷಿ ಕಾರ್ಯಕ್ರಮಕ್ಕೆ ಹೋದಾಗ, ಒಂದು ಕೃಷಿ ಪ್ರವಾಸಕ್ಕೆ ಹೋದಾಗ ನಾವು ತಗೊಂಡೋಗಿರ್ತೀವಿ.
ಹಾಂ ಹಾಂ ಹಾಂ
ಕೆಲವು ರೈತರಿಗೂ ಉಚಿತವಾಗಿ ಕೊಟ್ಟು ನಾವು ಅವ್ರ ಹತ್ರ ಇರೋ ಬೀಜ ನಾವು ತ ತಗೊಂಡು ಬರ್ತೀವಿ, ಅದನ್ನು ತಂದು ಇಲ್ಲಿ ಅಭಿವೃದ್ಧಿ ಪಡಿಸ್ಕೊಳ್ಳೋದು, ಆ ಥರ ಮಾಡ್ತಾರೆ.
ನೀವು ತಗೋತಿರ್ತೀವಿ. ಹಾಂ, ನಿಮ್ದನ್ನ ಅವ್ರು ಕೊಡೋದು, ಅವ್ರದ್ದು ನಿಮ್ದು ನೀವು ತೊಗೊಳೋದು ಮಾಡೋದು.
ಅವ್ರು ನಮಗೆ ಕೊಡೋದು, ಈ ಥರ ಮಾಡೋದು.
ಓಕೆ ಸರ್, ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಒಳ್ಳೇದಾಗಲಿ.
ಹಾಂ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thank you.